Sir, ನನಗೊಂದು ನೆಕ್ಸ್ಟ್ ಒಂದು ಸೀರಿಯಸ್ ಪ್ರಶ್ನೆ ಇದೆ ಸರ್. ಸೊ ನನಗೂ ನೀವು ಹೇಳಿದಾಗೆ movies are a very influencing thing. ನಾನು ಪೊಲೀಸ್ ಬಗ್ಗೆ ತಿಳ್ಕೊಂಡಿದ್ದು ತುಂಬ ಮೂವಿಗಳು ನೋಡಿನೇ. ಬಟ್ ಇತ್ತೀಚೆಗೆ ವೆದರ್ it is interviews, ಪಾಡ್ಕಾಸ್ಟ್ಗಳು ನೋಡುವಾಗ we hear a lot of different stories. ಪೊಲೀಸ್ಗೆ ಹೇಗೆ ಡಿಪೆಕ್ಟ್ ಮಾಡ್ತಾರೆ, a very different stories in the real world. But ಒಂದು ಕಾಮನ್ ಫ್ಯಾಕ್ಟರ್ ಇರೋದು ಮೂವಿ ಮತ್ತು ರಿಯಲ್ ಲೈಫ್ಗೆ is political interference. ಮೂವೀಸಲ್ಲೂ ತೋರಿಸ್ತಾರೆ. And I I do not know anything about it, sir, but ನೀವು ಆಸ್ ಅ ಕಮಿಷನರ್ ಆರ್ ನಿಮ್ಮ ಪ್ರಯರ್ ರೋಲ್ಸಲ್ಲಿ, when you D C P R ಬೇರೆ ಯಾವುದೇ ರೋಲ್ಸಲ್ಲಿ, do think there's a lot of political interference in policing basically?
Sir, ಈಗ ನೋಡಿ, ನಾನು ಅದೇ ಪ್ರಾರಂಭದಲ್ಲಿ ಹೇಳಿದ್ದು, ಒಂದು ಸೊಸೈಟಿಲಿ there are lot of stakeholders.
ಹ್ಮ್ ಹ್ಮ್
ಈಗ ಒಂದು ಇಮ್ಯಾಜಿನರಿ ಸಿಚುವೇಶನ್, ಒಂದು ಹಳ್ಳಿ ಇದೆ. ಒಂದು ಹಳ್ಳಿಲಿ ಒಂದೇನೋ ಒಂದು ನೀರಿನ ಸಮಸ್ಯೆ ಇರುತ್ತೆ.
ಹ್ಮ್ ಹೌದು.
ಆ ನೀರಿನ ಸಮಸ್ಯೆ ಮುಂದೊಂದು ದಿನ ದೊಡ್ಡ ಲಾ ಆ್ಯಂಡ್ ಆರ್ಡರ್ ಸಿಚುವೇಶನ್ ಆಗುತ್ತೆ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳಿ.
ಹ್ಮ್
ನೋಡಿ, ಅಲ್ಲಿ ಆ ಊರಲ್ಲಿ ಗ್ರಾಮಸ್ಥರಿದ್ದಾರೆ, ಬೇರೆ ಬೇರೆ ಜಾತಿ ಧರ್ಮದವ್ರು ಇದ್ದಾರೆ, ಬೇರೆ ಬೇರೆ ರಾಜಕೀಯ ಪಕ್ಷದವ್ರು ಇರ್ತಾರೆ, ಬೇರೆ ಬೇರೆ ಸಂಘಟನೆಗಳಿಗೆ ಬಿಲಾಂಗ್ ಆಗುವಂಥವ್ರು ಇರ್ತಾರೆ.
ಹ್ಮ್.
ಅದ್ರ ಜೊತೆಗೆ ಆ ಒಂದೇ ಸಮಸ್ಯೆಯಿಂದ ಜಾಸ್ತಿ ಎಫೆಕ್ಟ್ ಆಗಿರೋರು ಇರ್ತಾರೆ, ಕಡಿಮೆ ಎಫೆಕ್ಟ್ ಆಗಿರೋರು ಇರ್ತಾರೆ, ಅಫೆಕ್ಟೇ ಆಗಿಲ್ದವ್ರು ಇರ್ತಾರೆ, ಹಚ್ಕೊಡೋರು ಇರ್ತಾರೆ, ಕೇಳೋರು ಇರ್ತಾರೆ, ಮಿಸ್ಕ್ರಿಯೆಂಟ್ಸ್ ಇರ್ತಾರೆ, ಪರಿಸ್ಥಿತಿ ಸುಧಾರಿಸ್ಬೇಕು ಅನ್ನೋರು ಇರ್ತಾರೆ.
ಹ್ಮ್ ರೈಟ್ ಹ್ಮ್.
There are different level of stakeholders and everybody will play their role when it is
hmm needed basically. When when hmm ಹ್ಮ್ ಕಾಯ್ತಾ ಇರ್ತಾರೆ.
needed and whenever they get their turn. ಅವ್ರವ್ರ ಅವಕಾಶ ಸಿಕ್ಕಾಗ everybody we would like to play the best of their role.
ಹ್ಮ್
ಹಂಗಾಗಿ ನಾವು ನನ್ನ ಕಮಿಷನರು ನಾನು ಹೋಗಿ ಹೇಳ್ಬಿಟ್ರೆ ಎಲ್ಲ ಆಗುತ್ತೆ ಅನ್ನುವಂಥದ್ದನ್ನು ಫಸ್ಟ್ ತಲೆಯಿಂದ ತೆಗೆದಾಕಬೇಕು.
ಹ್ಮ್
So what is your ground work to convince people to listen to you?
They need to trust you basically.
Yeah, ಈಗ ಒಬ್ಬ ಸಬ್ ಇನ್ಸ್ಪೆಕ್ಟ್ರು ಸ್ಟೇಷನಲ್ಲಿ ಜಸ್ಟ್ because ನಾನು ಟೂ ಸ್ಟಾರ್ಸ್ ಹಾಕ್ಕೊಂಡು ಪೊಲೀಸ್ ಜೀಪಲ್ಲಿ ಬಂದು ಯೂನಿಫಾರ್ಮ್ ಹಾಕ್ಕೊಂಡು ನಿಂತ್ಕೊಂಡು ಎಲ್ಲ ಡಿಸ್ಪರ್ಸ್ ಆಗಿ ಅಂದ ತಕ್ಷಣ ಡಿಸ್ಪರ್ಸ್ ಯಾಕೆ ಆಗಬೇಕು?
Hmm
ಅದೇ ಬಿಫೋರ್ the incident ಹತ್ತಾರು ಬಾರಿ ನೀವು ಅಲ್ಲಿ ವಿಸಿಟ್ ಮಾಡಿ ನಿಮ್ಮ ವ್ಯಕ್ತಿತ್ವ ಏನು, ನಿಮ್ಮ ಕಮಿಟ್ಮೆಂಟ್ ಏನಿದೆ towards the department, towards the public ಅನ್ನೋಂಥದ್ದನ್ನು communicate ಮಾಡಿದ್ದಾದರೆ ಅಲ್ಲಿ ಬಂದು ಆ ಒಬ್ಬ ಅಧಿಕಾರಿ ಹೇಳಿದಂಥ ಸಂದರ್ಭದಲ್ಲಿ ಅದನ್ನು ಜನ ಸಕಾರಾತ್ಮಕವಾಗಿ ತಗೋತಾರೆ.
ಹ್ಮ್ ರೈಟ್.
ಅದೇ ರೀತಿ ನಾನು ವೈಯಕ್ತಿಕವಾಗಿ ಅಬ್ಸ ಅಬ್ಸರ್ವ್ ಮಾಡಿರುವಂಥದ್ದು, with exceptions, there is an exception for every proven thing.
ಹ್ಮ್ ಹ್ಮ್ Hmm hmm
With exceptions ಎಲ್ಲರೂ ninety nine percent of the ಸರ್ಕಮ್ಸ್ಟೆನ್ಸಲ್ಲಿ ಯಾರೂ ಸಾರ್ವಜನಿಕರ ಶಾಂತಿ ಹಾಳು ಮಾಡಿ, ಸಾರ್ವಜನಿಕರ ಒಂದು ಕಂಫರ್ಟ್ಸ್ನ ಹಾಳು ಮಾಡಿ ನಾವು ಲಾಭ ತಗೋಬೇಕು ಅನ್ನುವಂಥ ಸಂದರ್ಭ ಬರಲ್ಲ. There could be exceptions.
hmm
So ನಾನು ಈ ಹದಿನೆಂಟು ವರ್ಷದಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ ಕೆಲಸ ಮಾಡಿದ್ದೀನಿ. ಬೆಂಗಳೂರಲ್ಲಿ ಕೆಲಸ ಮಾಡಿದ್ದೀನಿ, ಮಂಗಳೂರಲ್ಲಿ ಮಾಡಿದ್ದೀನಿ, Hubballi ಧಾರವಾಡ ಸದ್ಯ ಮಾಡ್ತಾಯಿದ್ದೀನಿ, ಗುಲ್ಬರ್ಗ, ರಾಯಚೂರು, ಹಾವೇರಿ, ಚಿಕ್ಕಮಗಳೂರು.
ಹ್ಮ್.
ಇಲ್ಲಿ ಲಾ ಆ್ಯಂಡ್ ಆರ್ಡರ್ ಸಿಚುವೇಶನ್ ನೋಡಿದ್ದೀವಿ, ಕಮ್ಯುನಲ್ ಸಿಚುವೇಶನ್ ನೋಡಿದ್ದೀವಿ, ಕಾಸ್ಟ್ ಕಾನ್ಫ್ಲಿಕ್ಟ್ಸ್ ನೋಡಿದ್ದೀವಿ.
ಹ್ಮ್. ಹ್ಮ್.
ಅದೇ ರೀತಿ labour issues, student issues, women related issues, ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಆಗಿರುವಂಥದ್ದು, ಕಮ್ಯುನಲ್ ಕಿಲ್ಲಿಂಗ್ಸು ಸೇರಿದಂತೆ political violence at some point of time, industrial strikes.
ಹ್ಮ್.
So ಎಲ್ಲ ನೋಡಿದಂಥ ಸಂದರ್ಭದಲ್ಲಿ ನಾನೇನು ಹೇಳ್ಬೋದು ಅಂತಂದರೆ, ಪೀಸ್ ಟೈಮ್ ಪೊಲೀಸಿಂಗ್ ನಾವೇನು ಮಾಡ್ತೀವಿ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ.
ರೈಟ್.
ಅಲ್ಲಿ ಎಲ್ಲ ಪೊಲಿಟಿಕಲ್ ಪಾರ್ಟಿ ಲೀಡರ್ಸ್ನ ನಾವು ವಿಶ್ವಾಸಕ್ಕೆ ತೊಗೋಬೇಕಾಗುತ್ತೆ, ಎಲ್ಲ ಸಂಘಟನೆ ಲೀಡರ್ಸ್ನ ನಾವು ವಿಶ್ವಾಸಕ್ಕೆ ತೊಗೋಬೇಕಾಗತ್ತೆ, ಧಾರ್ಮಿಕ ಮುಖಂಡರಿರ್ತಾರೆ, ಜಾತಿ ಮುಖಂಡರಿರ್ತಾರೆ, ಯುವ ಸಮುದಾಯದ ನಾಯಕರು ನಾಯಕತ್ವ ವಹಿಸಿರುವಂಥವ್ರು ಇರ್ತಾರೆ, ವಿವಿಧ ಸಂಘಟನೆಗಳ ಜೊತೆ ಗುರುತಿಸ್ಕೊಂಡಿರೋರು ಇರ್ತಾರೆ, ಮಾಧ್ಯಮದವರು ಇರ್ತಾರೆ.
ಹ್ಮ್. ಹ್ಮ್. ಹ್ಮ್.
ಸೊ ಎಲ್ಲರನ್ನೂ ನಾವು ವಿಶ್ವಾಸಕ್ಕೆ ತಗೊಂಡು ನಾವೇನು ಇಲ್ಲಿ ಯಾವ ರೀತಿ ಕೆಲಸ ಮಾಡ್ತಿದ್ದೀವಿ ಅಂತ ನಾವು ಕಮ್ಯುನಿಕೇಟ್ ಮಾಡಿದರೆ well in advance, probably the D day ಬಂದಾಗ response will be more favourable, more reasonable ಅನ್ನೋಂಥದ್ದು ನನ್ನ ಅಭಿಪ್ರಾಯ.
hmm. Hmm.
And I have always paid lot of attention for peace time policing.
Right. Wonderful sir. ಇದು ನೀವು ಹೇಳಿದಾಗ ಒಂದು ಹಿಂದೆ ಬ್ಯಾಕ್ಗ್ರೌಂಡಲ್ಲಿ ಎಷ್ಟೆಲ್ಲ ಕೆಲಸ ಆಗುತ್ತೆ, ಇದೆಲ್ಲ ಆಸ್ ಅ ಕಾಮನ್ ಮ್ಯಾನ್ ನನಗಂತೂ ಐಡಿಯಾನೇ ಇರಲ್ಲ, and most of them don't know about this.
ಹೌದು Sir, ಈಗ ನೋಡಿ ಹೇಳ್ತೀನಿ, Hubballi ಧಾರವಾಡದಲ್ಲಿ ಸುಮಾರು ಇಪ್ಪತ್ತು ಲಕ್ಷ ಪಾಪ್ಯುಲೇಷನ್ ಇದೆ, Including the floating population ಒಂದು ಮೂರು ನಾಲ್ಕು ಲಕ್ಷ ಡೈಲಿ ಬಂದು ಹೋಗ್ತಾರೆ ಸರ್.
Right. ಹ್ಮ್.
ಇಷ್ಟು ಪಾಪ್ಯುಲೇಷನ್ಗೆ ನಮ್ಮಲ್ಲಿ ಟ್ರಾಫಿಕ್ ನಾಲ್ಕು ಸ್ಟೇಷನ್ ಇದೆ. ಪ್ರತಿ ಸ್ಟೇಷನಲ್ಲಿ ಐವತ್ತರಿಂದ ಅರವತ್ತು ಜನ ಸಿಬ್ಬಂದಿ ಇರ್ತಾರೆ.
ಹ್ಮ್.
ಅದರಲ್ಲಿ ರಜಾ ಹೋಗಿರೋರು, ಆಮೇಲೆ ಹುಷಾರಿಲ್ದವರು, ಮೆಟರ್ನಿಟಿಲಿ ಹೋಗಿರೋರು, ಹೆಲ್ತ್ ಇಶ್ಯೂಸ್ ಇರುವಂಥವ್ರು ಎಲ್ಲ ತೆಗೆದಾಕಿದರೆ, ಮತ್ತು ಎಸೆನ್ಷಿಯಲ್ ಡ್ಯೂಟೀಸ್ ಇರುತ್ತೆ, ಅಲ್ಲಿ ಸೆಂಟ್ರಿ ಡ್ಯೂಟಿ ಮಾಡಲೇಬೇಕು, ವೈರ್ಲೆಸ್ ಅಟೆಂಡ್ ಮಾಡಲೇಬೇಕು, ಸ್ಟೇಷನ್ಗಳಲ್ಲಿ ಇರಲೇಬೇಕು, ಕೋರ್ಟ್ ಡ್ಯೂಟಿ ಹೋಗಲೇಬೇಕು.
ಹ್ಮ್. ಹ್ಮ್.
ಅದೆಲ್ಲ ತೆಗೆದಾಕಿದರೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಪ್ರತಿ ಸ್ಟೇಷನ್ ಸಿಕ್ಕರೆ ಸುಮಾರು ನೂರು ಜನ ಟ್ರಾಫಿಕ್ಕಿಗೆ ಡಿಪ್ಲಾಯ್ ಆಗಿರ್ತಾರೆ for entire Hubballi Dharwad city.
ಎಂಟ Entire Hubballi Dharwad.
So ನೂರು ಜನ ಟ್ರಾಫಿಕ್ನ ಎಷ್ಟರ ಮಟ್ಟಿಗೆ ರೆಗ್ಯುಲೇಷನ್ ಮಾಡ್ಬೋದು ಅನ್ನುವಂಥದ್ದು ಜನ ಅರ್ಥ ಮಾಡಿಕೊಂಡ್ರೆ, ಓ ಇಷ್ಟೆಲ್ಲ ಮಾಡ್ತಾ ಇದ್ದಾರಲ್ಲ ಅಂತ ಅಪ್ರಿಷಿಯೇಟ್ ಮಾಡೋಂಗಾಗತ್ತೆ. ಏನು ಪೊಲೀಸರು ಇದ್ದಾರೆ, ಇಲ್ಲಿ ಜಾಮ್ ಆಗಿದೆ, ಏನು ಮಾಡ್ತಿದ್ದಾರೆ ಅನ್ನುವಂಥ ಒಂದು ಆಲೋಚನೆ ಬಂದಾಗ ಪೊಲೀಸರು ಏನು ಮಾಡ್ತಿಲ್ಲ ಅನಿಸುತ್ತೆ.
ಹ್ಮ್. ಹ್ಮ್. ಹ್ಮ್.
ನನ್ನ ವೈಯಕ್ತಿಕ ಅನುಭವ ಮತ್ತು ಭಾಳಷ್ಟು ಜನಗಳ ಹತ್ರ ನಾನು ಕೇಳಿರುವಂಥದ್ದು, ಯಾರು ಪೊಲೀಸ್ ಇಲಾಖೆಯ ಅಧಿಕಾರಿ ಸಿಬ್ಬಂದಿಗಳು ಪೊಲೀಸ್ ಠಾಣೆ ಮತ್ತು ವಿವಿಧ ಸಂದರ್ಭಗಳಲ್ಲಿ ಪೊಲೀಸರ ಜೊತೆ ಒಡನಾಟ ಮತ್ತು ಇಂಟರ್ಫೇಸ್ ಆಗಿರುತ್ತೆ, ಅವ್ರಿಗೆ ಡೆಫಿನೆಟ್ಲಿ ಪೊಲೀಸರ ಬಗ್ಗೆ ಭಾಳ ಒಳ್ಳೆಯ ಅಭಿಪ್ರಾಯ ಇದೆ.
ಹ್ಮ್.
ಪೊಲೀಸರ ಜೊತೆ ಎಂದೂ ಇಂಟ್ರ್ಯಾಕ್ಷನ್ನೇ ಇಲ್ಲ, ಅವ್ರುಗಳು ಸುಮ್ಮನೆ ಸಿನಿಮಾನೋ ಅಥವಾ ಯಾವುದೋ ಒಂದು ಸೋಷಿಯಲ್ ಮೀಡಿಯಾನೋ ನೋಡ್ಕೊಂಡು prejudiced opinion and judgements pass ಮಾಡುವಂಥದ್ದು ನಾವು ಭಾಳಷ್ಟು ನೋಡಿದ್ದೀವಿ.
ಹ್ಮ್. Wrong perceptions basically.
It is definitely a big challenge before police that we have to change this perception.
Hmm. Hmm. Hmm.
And ಈಗ nobody will speak for us, I have to speak for myself, at least for the department of my jurisdiction.
ಖಂಡಿತ sir.
Hubballi ಧಾರವಾಡದಲ್ಲಿ ಪೊಲೀಸರು ಹೆಂಗಿದ್ದಾರೆ ಅಂತಂದು it should be visible from me.
ಹ್ಮ್
ಅದು ಬಿಟ್ಟು ಇಲ್ಲ ನಮ್ಮ ಪಾಡಿಗೆ ನಾವು ಕೆಲಸ ಮಾಡಕತ್ತೀವಿ, ನಮಗೇನು ಬೇರೆ ಏನು ತಿಳ್ಕೊತಾರೋ ಸಂಬಂಧ ಇಲ್ಲ ಅಂತಂದರೆ, ಅದ್ರ ಒಂದು ಸಂದರ್ಭ ಕ್ರಿಯೇಟ್ ಆದಾಗ ನೀವೇ ಹೆಂಗೆ ತಿಳ್ಕೊತೀರ, ನಾವೇನು ತಿಳಿ ತಿಳ್ಕೊತೀವಿ ಅಂತ ನಿಮಗೆ ಸಂಬಂಧ ಇಲ್ಲ ಅಂದಾಗ ನಿಮಗೇನು ಬೇಕು ಅನ್ನೋದು ನಮಗೆ ಸಂಬಂಧ ಇಲ್ಲ ಅಂತ ಹೇಳ್ತಾರೆ.
ಹ್ಮ್ ರೈಟ್ ರೈಟ್
ಈಗ ನಿಮಗೆ ನಿಜವಾಗ್ಲೂ ಸರ್ಪ್ರೈಸ್ ಆಗುತ್ತೆ, ಮೊನ್ನೆ ಗಣೇಶ ಹಬ್ಬ ಆಯಿತು.
ಹೌದು.
At some point of time ಒಂದು ಮೂರರಿಂದ ಮೂರುವರೆ ಲಕ್ಷ ಜನದಷ್ಟು ಜನ ಇದ್ದಾರೆ.
ಹ್ಮ್
ಅಂದರೆ ಹೆಚ್ಚು ಕಮ್ಮಿ ಅರ್ಧ Hubballi Dharwad ಎದ್ದು ಬಂದಿದೆ.
ಇಲ್ಲಿ ತುಂಬಾ ದೊಡ್ಡ ಸೆಲೆಬ್ರೇಷನ್.
ಹೌದು, ಪೊಲೀಸರು ಎಷ್ಟಿದ್ದೀರಿ?
ಹ್ಮ್
ಒಂದು ಸಾವಿರ ಇದ್ದೀರಿ.
ಹ್ಮ್
ಸೊ ಮೂರು ಲಕ್ಷ ಮೂರು ಮೂರುವರೆ ಲಕ್ಷ ಎರಡೂವರೆ ಮೂರು ಲಕ್ಷಕ್ಕೆ ಒಂದು ಸಾವಿರ ಜನ ಏನು ಮಾತ್ರ ಕಾಣ್ಬೋದು. ಸೊ ಅಲ್ಲಿ ಪೊಲೀಸರು ಇದ್ದಾರೆ, ಇದನ್ನೆಲ್ಲ ರೆಗ್ಯುಲೇಟ್ ಮಾಡ್ತಿದ್ದಾರೆ, ನಮ್ಮನ್ನು ವಾಚ್ ಮಾಡ್ತಾರೆ, ನಾವೇನಾದ್ರು ನ್ಯೂಸೆನ್ಸ್ ಮಾಡಿದ್ರೆ ಹಿಡ್ಕೊಂಡು ಹೋಗ್ತಾರೆ ಅನ್ನೋ ಒಂದು ಕಾರಣದ ಭಯ, ಅಥವಾ ಪೊಲೀಸರಿಗೆ ನಾವು ಸಹಕರಿಸಬೇಕು ಅನ್ನೋಂಥ ವಿಶ್ವಾಸ.
ಹ್ಮ್ ಹ್ಮ್
ಸೊ ಅದು ಆ ಒಂದು ಬಂದೋಬಸ್ತ್ ಮಾಡುತ್ತೆ ಹೊರತು ನಾವು ಪ್ರತಿಯೊಬ್ಬರನ್ನೂ ಕಂಟ್ರೋಲ್ ಮಾಡಿ ರೆಗ್ಯುಲೇಟ್ ಮಾಡ್ತೀವಿ ಅನ್ನೋದು ಸುಳ್ಳು.
ಹ್ಮ್ ಹ್ಮ್
ಅದೇ ರೀತಿ ಈ ಪ್ರತಿಭಟನೆ ಆಗುತ್ತೆ, ಬಂದ್ ಕರೆ ಕೊಡ್ತಾರೆ ಕೆಲವು ಸಂದರ್ಭದಲ್ಲಿ.
ಹೌದು.
ಸೊ ಇಡೀ ಅವಳಿ ನಗರ ಬಂದ್ ಕರೆ ಕೊಟ್ಟಾಗ ನಮ್ಮವ್ರು ಎಷ್ಟು ಜನ ಇರ್ತೀವಿ ಸಿಬ್ಬಂದಿಗಳು? ಮುನ್ನೂರು ನಾನ್ನೂರು ಜನ ಫೀಲ್ಡಲ್ಲಿ ಇರ್ತೀವಿ. ಸೊ ಮುನ್ನೂರು ನಾನ್ನೂರು ಜನ Police ಡಿಪ್ಲಾಯ್ಮೆಂಟ್ ಆಗಿದೆ, ಹಂಗಾಗಿ ನಾವೇನು ಮಿಸ್ಚೀಫ್ ಮಾಡೋಂಗಿಲ್ಲ, ನಾವಲ್ಲೆಲ್ಲಾದ್ರು ಕಲ್ಲು ಹೊಡೆದ್ರೆ ಎಲ್ಲಾದ್ರು ಬೆಂಕಿ ಹಾಕಿದ್ರೆ ಪೊಲೀಸ್ ಹಿಡ್ಕೊಂಡು ಹೋಗ್ತಾರೆ ಅನ್ನೋಂಥ ಒಂದು ಭಯ, ಮತ್ತು ಪೊಲೀಸರು ನಮ್ಮನ್ನು ವಾಚ್ ಮಾಡ್ತಿದ್ದಾರೆ ಅನ್ನೋಂಥ ವಿಶ್ವಾಸ.
ಹ್ಮ್ ಹ್ಮ್
ಸೊ ಹ್ಯಾಂಡ್ ಇನ್ ಹ್ಯಾಂಡ್ ಇದ್ದಂಥ ಸಂದರ್ಭದಲ್ಲಿ ಒಂದು ಒಳ್ಳೆ ಸಿಚುವೇಶನ್ ಹ್ಯಾಂಡಲ್ ಆಗುತ್ತೆ ಅನ್ನೋಂಥದ್ದು ನನ್ನ ಅಭಿಪ್ರಾಯ.
ನೀವು ಕೆಲವೊಂದಷ್ಟು ಚಾಲೆಂಜಿಂಗ್ ಸಿಚುವೇಶನ್ಸ್ ಹೇಳಿದ್ರಿ ಸರ್. ನನಗೆ ಒಂದು ಸ್ವಲ್ಪ ಕ್ರೈಮ್ ಬಗ್ಗೆ ತಿಳ್ಕೊಬೇಕಾಗಿರೋದು. ನಾನು ನಿಮ್ದೊಂದು ಡಾಕ್ಯುಮೆಂಟ್ರಿ, ಅವ್ರು ಬೇಸಿಕಲಿ ನೆಟ್ಫ್ಲಿಕ್ಸಲ್ಲಿ ಒಂದು ಡಾಕ್ಯುಮೆಂಟ್ರಿ ಬಂದಿತ್ತು, ಅದರಲ್ಲಿ ನಿಮ್ದು ಇಂಟರ್ವ್ಯೂ ಕೂಡ ಇತ್ತು. ಫಸ್ಟ್ ಆಫ್ ಆಲ್ ಅದು ಒಂದು ಫೋರ್ ಎಪಿಸೋಡ್ಸ್ ಏನಿದೆಯಲ್ಲ ಸರ್, that was like ನನ್ನ ಎಷ್ಟೋ ಒಪಿನಿಯನ್ಗಳು ಚೇಂಜ್ ಮಾಡಿಬಿಡ್ತು. ಅದರಲ್ಲಿ ಫಸ್ಟ್ ಎಪಿಸೋಡಲ್ಲಿ ಒಬ್ರು ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಹೇಳ್ತಾರೆ, ಪೊಲೀಸಿಂಗಲ್ಲಿ ಒಂದು ಓಲ್ಡ್ ಸೇಯಿಂಗ್ ಇದೆ, ಅವರೊಂದು ಮುಂಚೆಯಿಂದ ಫಾಲೋ ಮಾಡ್ತಿರೋದು ಏನಂತಂದ್ರೆ, ಯಾವುದೇ ಕ್ರೈಮ್ ಆದರೆ ಅದಕ್ಕೆ ಮೂರು ಕಾರಣಗಳು ಇರಬಹುದು ಮೋಸ್ಟ್ಲಿ. ಒಂದು ಹೆಣ್ಣು, ಇನ್ನೊಂದು ಹೊನ್ನು, ಮೂರನೇದು ಮಣ್ಣು. ನೀವು ನೋಡ್ದಂಗೆ ಇದೇ ಕಾರಣಗಳಿರುತ್ತೆ ಸರ್ ಪ್ರತಿ ಟೈಮು?
ಅದು ನೆಟ್ಫ್ಲಿಕ್ಸಲ್ಲಿ ಕ್ರೈಮ್ ಸ್ಟೋರೀಸ್ ಇಂಡಿಯನ್ ಡಿಟೆಕ್ಟಿವ್ಸ್ ಅಂತ ಒಂದು ಯಾ ನೆಟ್ಫ್ಲಿಕ್ಸಲ್ಲಿ ಬಂದಿದ್ದು docu series of four episodes.
So sorry, yes yeah yeah
So ಅದರಲ್ಲಿ ಬೆಂಗಳೂರು ಸಿಟಿಲಿ ನಡೆದಂಥ ಸುಮಾರು ಒಂದು ಹದಿನೈದರಿಂದ ಹದಿನಾರು ಇನ್ಸ್ಟೆನ್ಸಸ್ನ ಅವರು ಡಾಕ್ಯುಮೆಂಟ್ ಮಾಡ್ಕೊಂಡಿದ್ರು.
ಬಂದಿದ್ದು ಬರ್ರಿ ನಾಲ್ಕೆ.
ಸೊ ಫೈನಲಿ ನಾಲ್ಕು ಬಂತು.
ಹ್ಮ್ ಹ್ಮ್
ಇನ್ಸಿಡೆಂಟ್ಲಿ ಆ ನಾಲ್ಕರಲ್ಲಿ ಮೂರು ನನ್ನ ಜುರಿಸ್ಟಿಕ್ಷನಲ್ಲಿ ರೆಕಾರ್ಡ್ ಆಗಿದ್ದಂಥ ಸ್ಟೋರೀಸ್ ಬಂದಿತ್ತು.
ರೈಟ್
ಸೊ ಅದು ಭಾಸ್ಕರ್ ರಾವ್ ಅಂತ ನಮ್ಮ ಬೆಂಗಳೂರು ಪೊಲೀಸ್ ಕಮಿಷನರ್ ಆಗಿದ್ರಾಗ, ಈಗಲೂ ಕೂಡ ಪಬ್ಲಿಕ್ ಲೈಫಲ್ಲಿ ಇದ್ದಾರೆ.
ಹೌದು.
ಭಾಸ್ಕರ್ ರಾವ್ ಸರು ನೆಟ್ಫ್ಲಿಕ್ಸ್ ಅವ್ರು ಯಾರೋ ಸಂಪರ್ಕ ಮಾಡಿದಂಥ ಸಂದರ್ಭದಲ್ಲಿ ಪೊಲೀಸ್ರದ್ದು ಒಂದು ರಿಯಲಿಸ್ಟಿಕ್ ವರ್ಕ್ ಕಲ್ಚರ್ ಅಥವಾ ರಿಯಲಿಸ್ಟಿಕ್ ಇಂಪ್ರೆಷನ್ ಅಬೌಟ್ ಪೊಲೀಸ್ ಏನಿದೆ ಅನ್ನೋಂಥದ್ದು ತೋರಿಸೋ ಪ್ರಯತ್ನ ಮಾಡ್ತಾರೆ, ಹಂಗಾಗಿ ಅವ್ರಿಗೆ ಸಹಕರಿಸಿ ಅಂತ ಹೇಳಿದರು.
ಹ್ಮ್ ಹ್ಮ್ ಹ್ಮ್
So that was not a shooting. ನಾನು ಹೇಳಬೇಕು ಇದನ್ನು ಹೆಂಗೆ ಅಂದರೆ, ಒಂದು ಮರ್ಡರ್ ಆಯಿತು ಅಂದರೆ ಕಂಟ್ರೋಲ್ ರೂಮಿಂದ ಅವ್ರಿಗೂ ಕೂಡ ಮೆಸೇಜ್ ಹೋಗ್ತಿತ್ತು, ಅವ್ರು ಮರ್ಡರ್ ಸ್ಪಾಟಿಗೆ ಬರ್ತಾಯಿದ್ರು.
ಆಕ್ಚುಯಲ್ ಇನ್ಸಿಡೆಂಟ್ಸ್. ಓ
ಸೊ ನಾವು ಪ್ರೆಸ್ ಬ್ರೀಫಿಂಗ್ ಮಾಡ್ತಿದ್ದೀವಿ ಅಂದರೆ ಬಂದು ನಮ್ಮ ಬ್ರೀಫಿಂಗ್ ತೊಗೊತಿರ್ಲಿಲ್ಲ, ಪ್ರೆಸ್ ಬ್ರೀಫಿಂಗ್ ಯಾವ ಥರ ಇರುತ್ತೆ ಅಂತ ನೋಡೋರು.
ಹ್ಮ್
ಆಮೇಲೆ ಈ ಆರೋಪಿಗಳನ್ನ ಹಿಡೀಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಏನು ಎಕ್ಸ್ಪೀರಿಯನ್ಸ್ ಇರುತ್ತೆ, ಯಾವ ಥರ ಚಾಲೆಂಜಸ್ ಇರುತ್ತೆ, ಅದರಲ್ಲಿ ತಾವು ನೋಡಿರ್ಬೋದು ಮಹಿಳಾ ಸಿಬ್ಬಂದಿಗಳು, ಮಹಿಳಾ ಅಧಿಕಾರಿಗಳು ಯಾವ ರೀತಿ ಸಂಘರ್ಷ ಎದುರಿಸ್ತಾರೆ.
ಹ್ಮ್ ಹೌದು.
Personal life of police officers ಯಾವ ಥರ ಇರುತ್ತೆ, ಪ್ರೊಫೆಷ್ನಲ್ ಚಾಲೆಂಜಸ್ ಯಾವ ಥರ ಇರುತ್ತೆ, ಇದೆಲ್ಲ ಲಿಟ್ರಲಿ ಎವ್ರಿಥಿಂಗ್ ವಾಸ್ ಪೋರ್ಟ್ರೇಡ್.
ಹ್ಮ್. ಹ್ಮ್. ಹ್ಮ್.
ಪೊಲೀಸರು ಅವರ ಪ್ರೈವೇಟ್ ಸ್ಪೇಸಲ್ಲಿ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳು ಅವರವರೇ ಸೇರಿಕೊಂಡು ಹಾಡ್ತಾರೆ, ಕುಣಿತಾರೆ, Enjoy ಮಾಡ್ತಾರೆ, ಪಾರ್ಟಿ ಮಾಡ್ತಾರೆ, ಫಂಕ್ಷನ್ಸ್ ಮಾಡ್ತಾರೆ.
Right.
ಅಂದರೆ ಪೊಲೀಸರು ಕೂಡ ಒಬ್ಬ ಸಾಮಾನ್ಯ ಮನುಷ್ಯನ ಥರ ಜೀವನ ನಡೆಸ್ತಾರೆ.
ಹ್ಮ್.
ಒಬ್ಬ ಸಾಮಾನ್ಯ ಜನಕ್ಕೆ ಯಾವ ರೀತಿ ಪ್ರೆಷರ್ ಇರುತ್ತೆ, ಸ್ಟ್ರೆಸ್ ಇರುತ್ತೆ, ಎಮೋಷನ್ಸ್ ಇರುತ್ತೆ, ಅದಿರುತ್ತೆ ಅನ್ನುವಂಥದ್ದು ಅದರಲ್ಲಿ ಪ್ರೆಸೆಂಟ್ ಮಾಡಿದರು.
ರೈಟ್.
ಸೊ ನೀವು ಹೇಳಿದ್ದು ಹೆಣ್ಣು, ಹೊನ್ನು, ಮನು, ಮಣ್ಣು, ಈ ಮೂರು ವಿಷಯಗಳು ಸುತ್ತ ಇರುತ್ತೆ ಅನ್ನುವಂಥದ್ದು probably I would agree with it.
ಹ್ಮ್.
ಯಾಕೆ Yeah yeah absolutely.
Most of the times. Hmm.
ಯಾಕಂದರೆ ಅದು ಮೂರು ಬಿಟ್ಟು ಇನ್ನೇನಿದೆ ಡ್ರೈವ್.
<chuckles> Right. Agreed sir.
ನಮ್ಮ ಡಿ ಸಿ ಪಿ ಇದ್ದಾರೆ ರವೀಶ್ ಅಂತ ಇಲ್ಲಿ.
Hmm. ಹ್ಮ್.
ಅವರು ಈ ಡಿ ವಿ ಜಿ ಅವ್ರದ್ದು ಮಂಕುತಿಮ್ಮನ ಕಗ್ಗ ಏನಿದೆ ಅದನ್ನು ಭಾಳ ಹೇಳ್ತಾರೆ. ಅದರಲ್ಲಿ ಒಂದು ತುಂಬ ರಿಪೀಟೆಡಾಗಿ ಹೇಳ್ತಾ ಇರ್ತಾರೆ, ಏನೋ ಅನ್ನದ ಆತುರಕ್ಕಿಂತ ಚಿನ್ನದ ಆತುರ ತೀಕ್ಷ್ಣ, ಚಿನ್ನದಾತುರಕ್ಕಿಂತ ಹೆಣ್ಣು ಗಂಡೊಲವು, ಮನ್ನಣೆಯ ದಾಹ ಎಲ್ಲದಕ್ಕೂ ತೀಕ್ಷ್ಣ ತಮ, ಆತ್ಮವನ್ನೇ ಸುಡುವುದು ಮಂಕುತಿಮ್ಮ ಅಂತ.
ಹ್ಮ್. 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 <chuckles> ಹ್ಮ್.
ಅಂದರೆ ಹೊನ್ನು, ಮಣ್ಣು, ಹೆಣ್ಣು ಇದನ್ನು ಮೀರಿದ್ದು ಕೆಲವು ಸಂದರ್ಭದಲ್ಲಿ ಈ ಮನ್ನಣೆಗೋಸ್ಕರ ಕೂಡ ಮಾಡೋವಂಥವ್ರು ಇರ್ತಾರೆ.
ಹ್ಮ್.
ಅಂದರೆ ಒಬ್ಬ ಯೂಸ್ಲೆಸ್ ಫೆಲೋ ಇರ್ತಾನೆ, ಅವನಿಗೆ ಯಾವುದು ಪಡ್ಕೊಳೋ ಶಕ್ತಿನೂ ಇಲ್ಲ, ಯೋಗ್ಯತೆಯೂ ಇಲ್ಲ, ಶ್ರಮ ಪಡೋ ಮನಸ್ಸು ಇಲ್ಲ.
ಹ್ಮ್.
ಒಂದು ಆ್ಯಂಟಿ ಸೋಷಿಯಲ್ ಆ್ಯಕ್ಟಿವಿಟಿಯಿಂದ ನಾನು ಹೈಲೈಟ್ ಆಗ್ಬೋದು ಅಂತ ಹೈಲೈಟ್ ಆಗುವಂಥ ಕಾರಣಕ್ಕೆ ಮಾಡಿರುವಂಥವು ಸಾಕಷ್ಟು ನೋಡಿದ್ದೀವಿ ನಾವು.
ಹ್ಮ್.
ಈ ನಮ್ಮಲ್ಲಿ ಈ ರೌಡಿ ಶೀಟರ್ಗಳು ಹೆಸರುಗಳು ಬರ್ತವೆ, ಆ ಹೆಸರುಗಳು ಕೇಳಿದರೆ ಇರಿಟೇಟ್ ಆಗಬೇಕು. ಭಾಳ ಒಂಥರ ವಿಚಿತ್ರವಾಗಿರ್ತವೆ ಅವ್ರ ಹೆಸರುಗಳು. ಇಲ್ಲಿ ನಮ್ಮಲ್ಲೇ ಮೊನ್ನೆ ಯಾವುದು ಸೈಂಟಿಸ್ಟ್ ಅಂತ, ಅವನೇನು ಸೈಂಟಿಸ್ಟ್ ಅಂದರೆ ಯಾವ್ದಾದ್ರು ಈ ಮರ್ಡರ್ ಗಿರ್ಡರ್ ಮಾಡ್ಬೇಕಾದ್ರೆ ಸ್ವಲ್ಪ ಪ್ಲ್ಯಾನ್ ಮಾಡ್ತಾನೆ, ಹಂಗಾಗಿ ಅವ್ನು ಸೈಂಟಿಸ್ಟು.
ಹ್ಮ್. <chuckles> ಹ್ಮ್.
ಸೊ ಮನೆ ಮಠ ಇಲ್ದಂಗೆ ಅಲ್ಲಿ ಇಲ್ಲಿ ಸುತ್ತಾ ಇರ್ತಾನೆ, ಅವನಿಗೆ ಬ್ಯಾವರ್ಸಿ ಅಂತ ಕರೀತಾರೆ. ಆಮೇಲೆ ಈ ಥರ ವಿಚಿತ್ರ ವಿಚಿತ್ರ
ಹ್ಮ್.
ಒಬ್ಬ ಅನಕ್ಷರಸ್ಥ ಇರ್ತಾನೆ, ಅವನಿಗೆ ಹೆಬ್ಬೆಟ್ಟು ಅಂತ ಕರೀತಾರೆ.
ಹ್ಮ್.
ಸೊ ಈ ಮೂರು ಹೆಣ್ಣು, ಹೊನ್ನು, ಮಣ್ಣು, ಅದ್ರ ಜೊತೆಗೆ ನಾನು ಆ್ಯಡ್ ಮಾಡಬೇಕು ಅನ್ನೋದಾದರೆ ಭಾಳಷ್ಟು ಜನ ಈ ಅಫೆನ್ಸ್ ವರ್ಲ್ಡಲ್ಲಿ ಮನ್ನಣೆಗೆ ಕೂಡ ಮಾಡ್ತಾರೆ.
<chuckles> ಹ್ಮ್.
ರೆಕಗ್ನಿಷನ್ನು, ಐಡೆಂಟಿಟಿ ಕ್ರೈಸಿಸ್ ಇರುವಂಥದ್ದು ಅಥವಾ ಈ ಥರದ್ದೆಲ್ಲ ನಾನು ಕೂಡ ಗಮನಿಸಿದ್ದೀನಿ, ಆಗಿದ್ದಾವೆ ಈ ಥರ ಇನ್ಸಿಡೆಂಟ್.
ಹ್ಮ್.
ಹವಾ ಮೇಂಟೈನ್ ಮಾಡಬೇಕು, ನನ್ನ ಹಿಂದೆ ನಾಲ್ಕು ಜನ ಬರಬೇಕು, ಎಲ್ಲರೂ ನನ್ನ ಬಗ್ಗೆ ಚರ್ಚೆ ಮಾಡಬೇಕು, ಫುಲ್ಲು ಟೆರರ್ ಕ್ರಿಯೇಟ್ ಮಾಡಬೇಕು.
ಒಂದು ಬೇಸಿಕ್ಲಿ ಹ್ಮ್. ಒಳಗಡೆ ಪುಕ್ಲ ಇರ್ಬೋದು, ಬಟ್ ಬೇಸಿಕ್ಲಿ ಹೊರಗಡೆ ಒಂದು ಪರ್ಸೆಪ್ಷನ್ ಕ್ರಿಯೇಟ್ ಮಾಡೋಕ್ಕೋಸ್ಕರ.
Ninety nine percent ninety nine percent ಯಾರು ಹೊರಗಡೆ ಭಾರಿ ಜೋರಾಗಿ ಬಿಲ್ಡಪ್ ಕೊಡ್ತಿರ್ತಾರೆ, ರೌಡಿ ಶೀಟರ್ಸ್ ಇರ್ಬೋದು, ಈ ಥರ ಕ್ರಿಮಿನಲ್ ಎಲಿಮೆಂಟ್ಸ್ ಇರ್ಬೇ ಇರ್ಬೋದು, ಅವ್ರನ್ನ ನಾವು ಇಂಟ್ರಾಗೇಷನಲ್ಲಿ ಅವ್ರನ್ನ ಕ್ವೆಶ್ಚನಿಂಗ್ ಮಾಡೋ ಟೈಮಲ್ಲಿ, ಎನ್ಕ್ವೈರಿ ಮಾಡೋ ಟೈಮಲ್ಲಿ we have realised you know how bold, how strong they are.
<chuckles> ಹ್ಮ್. ಹ್ಮ್.
ಹೊರಗಡೆ ಐವತ್ತು ಜನ ಎದುರಿಸ್ತೀನಿ ಅಂತ ಬಿಲ್ಡಪ್ ಕೊಡ್ತಿರ್ತಾರೆ, ಒಳಗಡೆ ಕೈ ಕಾಲು ಹಿಡ್ಕೋತಾ ಇರ್ತಾರೆ, ಅಂಥದ್ದು ನೋಡಿದ್ದೀವಿ.
ಹ್ಮ್. ಹ್ಮ್.
ಕೆಲವರು ಸ್ವಲ್ಪ ಬೋಲ್ಡ್ ಇರ್ತಾರೆ, ಬೋಲ್ಡ್ ಇದ್ದಾಗ ಅದಕ್ಕೆ ಯಾವ ರೀತಿ ಕಾನೂನಲ್ಲಿ ಅವಕಾಶ ಇದೆ ಅದನ್ನೆಲ್ಲ ಉಪಯೋಗಿಸಿ ಅವ್ರನ್ನ ಅವ್ರನ್ನ ಬೋಲ್ಡ್ ಮಾಡೋವಂಥ ಕೆಲಸ ಪೊಲೀಸರು ಮಾಡ್ತಾರೆ.
ಹ್ಮ್.
ನಿಜವಾಗ್ಲೂ ನಾನು ಹೇಳಲೇಬೇಕು, ನಮ್ಮ ಸಿಬ್ಬಂದಿಗಳು ಎಷ್ಟು ಶ್ರಮಪಟ್ಟು ಕೆಲಸ ಮಾಡ್ತಾರೆ ಅಂತಂದರೆ ಎಷ್ಟೋ ಸರಿ ಪ್ರಾಣಹಾನಿ ಆಗುವಂಥ ಸಾಧ್ಯತೆ ಇರುತ್ತೆ, ಜೀವಹಾನಿ ಆಗುವಂಥ ಸಾಧ್ಯತೆ ಇರುತ್ತೆ.
ಹ್ಮ್. ಹ್ಮ್.
ತಾವು ಮಾಡೋದು ತಪ್ಪಿಗೆ ಶಿಕ್ಷೆಗಳು ಅನುಭವಿಸುವಂಥದ್ದು in the form of suspension, in the form of some grave accusation.
ಹ್ಮ್.
Tamil ಮಲಯಾಳಮಲ್ಲಿ ಒಂದು ಕಣ್ಣೂರ್ ಸ್ಕ್ವಾಡ್ ಅಂತ ಒಂದು ಫಿಲಮ್ ಅಂತು, ಮಮ್ಮೂಟಿ ಆ್ಯಕ್ಟ್ ಮಾಡಿದ್ದು.
ಹ್ಮ್.
That is one of the realistic representation of police department, how it works ಅಂತ.
hmm. ಹ್ಮ್.
ಯಾಕಂದರೆ ನಾನು ನೋಡಿದ್ದೀನಿ, ನಮ್ಮ ಕೆಳಗಡೆ ವರ್ಕ್ ಮಾಡೋಂಥ ಆಫೀಸರ್ಸು, ಅವ್ರ ತಂಡ, ಇನ್ಸ್ಪೆಕ್ಟರ್ ಇರ್ತಾರೆ, ಎ ಎಸ್ ಐ ಇರ್ತಾರೆ, ಸಬ್ ಇನ್ಸ್ಪೆಕ್ಟರ್ ಇರ್ತಾರೆ. ಮನೆ ಮಠ ಬಿಟ್ಬಿಟ್ಟು ಯಾವುದೋ ಡಾಬಾದಲ್ಲಿ ತಿಂತಾರೆ, ಯಾವುದೋ ಒಂದು ಗೌರ್ಮೆಂಟು I ಬಿಗಳಲ್ಲಿ ಉಳ್ಕೋತಾರೆ, ಎಷ್ಟೋ ಸರಿ ಗಾಡಿಲೇ ಮಲ್ಕೋತಾರೆ, ಅಲ್ಲೇ ಪಬ್ ಯಾವುದೋ ಒಂದು ನದಿಲಿ ಹೋಗಿ ಸ್ನಾನ ಮಾಡ್ಕೊಂಬರ್ತಾರೆ, ಯಾವುದೋ ಒಂದು ಪಬ್ಲಿಕ್ ಟಾಯ್ಲೆಟ್ ಯೂಸ್ ಮಾಡ್ತಾರೆ.
ಹ್ಮ್. ಹ್ಮ್. ಹ್ಮ್.
So literally whatever is shown in different movies about the challenges which police face must have been experience of some or the other person.
Hmm.
So ಹಂಗಾಗಿ ನಾನು ಸಾರ್ವಜನಿಕ ಸಭೆ ಮಾಡೋಂಥ ಸಂದರ್ಭದಲ್ಲಿ, ಈಗ ನಾನಂತೂ ಕಮಿಷನರು, ಇನ್ನೋವಾ ಗಾಡೀಲಿ ಎ ಸಿ ಹಾಕ್ಕೊಂಬರ್ತೀನಿ, ಅಲ್ಲಿ ಎಲ್ಲ ರೆಡಿ ಇರುತ್ತೆ, ಬಂದ್ಬಿಟ್ಟು ನಾಲ್ಕು ಮಾತು ಹೋಗಿ ಹೇಳಿ ಹೋಗ್ತೀನಿ. ಆ ಸಂದರ್ಭದಲ್ಲಿ ನಾನು I will not forget to say that ನಾನೆಲ್ಲ ಟೈಮಲ್ಲಿ ಬರೋಕ್ಕಾಗಲ್ಲ. ಇಲ್ಲಿ ಬರೋವಂಥವ್ರು ನಮ್ಮ constables, women constables, home guards, ಅವ್ರುಗಳು ಬಂದಾಗ ಕೂಡ as if they are representative of commissioner, as if they are representative of police department ಅನ್ನೋ ರೀತಿ ನೋಡಿ.
ರೈಟ್. ಹ್ಮ್. hmm. ಹ್ಮ್.
ಈಗ ನೋಡಿ, ಒಂದು ಸಿಂಪಲ್ ಥಿಂಗ್ ಹೇಳ್ತೀನಿ.
ಹ್ಮ್.
ನೀವೆಲ್ಲ ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ಇರ್ತೀರಿ.
ಹೌದು.
ಸೊ ಮಧ್ಯರಾತ್ರಿ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ನಮ್ಮ ಪೊಲೀಸ್ನವ್ರು ಯಾರೋ ಬೀಟಿಗೆ ಬರ್ತಾರೆ, ಬೀಟ್ ರೌಂಡ್ಸ್ ಮಾಡ್ಲಿಕ್ಕೆ ಬರ್ತಾರೆ.
ಹ್ಮ್. ಹ್ಮ್.
ಸೊ ನಿಮ್ಮ ಮನೆ ಬಾಗಿಲು ತೆಗ್ದಿರುತ್ತೆ. ಸರ್ ಯಾವ ಸ್ಟೇಷನ್ ಸರ್ ಅಂತ ಕೇಳಿ, ಇಂಥ ಸ್ಟೇಷನ್ ಅಂತ ಹೇಳ್ತಾರೆ. ಬನ್ನಿ ಸರ್ ಒಂದು ಅರ್ಧ ಕಪ್ ಟೀ ಕುಡ್ದೋಗಿ ಬಂತ್ರಿ ಅಂತೇಳಿ. So I tell you, our police officers will deliver even better.
Bonding create ಆಗ್ಬಿಡುತ್ತೆ ಒಂದು. ಹ್ಮ್.
That that bonding is necessary in the society.
hmm. ಹ್ಮ್.
ಈಗ ನಾನು ಇನ್ನೊಂದು ವಿಷಯ ಹೇಳ್ತೀನಿ. ಪೊಲೀಸ್ ಸ್ಟೇಷನಿಗೆ ಬರಲಿಕ್ಕೆ ಹೆದರಿಕೆ ಆಗಬಾರ್ದು. ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ರೆ ಏನು ಮಾಡ್ಬಿಡ್ತಾರೋ, ಹಂಗೆ ಮಾಡ್ಬಿಡ್ತಾರೆ, ಹಿಂಗೆ ಮಾಡ್ಬಿಡ್ತಾರೆ, ಇದೆಲ್ಲ wrongly created impression by lot of people, mostly in movies.
ಅದು ನನ್ನ ಮುಂದಿನ ಪ್ರಶ್ನೆ ಇತ್ತು ಸರ್.
ಹಾಂ,
ನಿಮ್ಮ ಪ್ರಕಾರ ತುಂಬಾಷ್ಟು ಇನ್ಸಿಡೆಂಟ್ಗಳು ರಿಪೋರ್ಟ್ ಆಗದೇನೆ ಹಂಗೆ ಇರುತ್ತಾ ನಿಮ್ಮ ಪ್ರಕಾರ ಸರ್?
ಎಲ್ಲ ಥರದ್ದಿದೆ ಸರ್.
ಹ್ಮ್.
ಈಗ ನೋಡಿ ಸರ್, ಎಷ್ಟೊಂದು ಎಲ್ಲೋ ಮರ್ಡ್ರ್ ಮಾಡಿ ಎಸ್ತೋಗಿರ್ತಾರೆ, ಆ ಬಾಡಿನೇ ಸಿಕ್ಕಿರಲ್ಲ.
ಹ್ಮ್.
ಅದು ಮರ್ಡ್ರ್ ಅಂತ ಹೆಂಗೆ ಕಂಡುಹಿಡಿತೀರಿ? ಯಾರೋ ಹೋಗ್ಬಿಟ್ಟು ಎಲ್ಲೋ ಒಂದು ನದಿಲಿ ಬಿದ್ದು ಸತ್ತೋಗಿರ್ತಾರೆ, ಆ ಬಾಡಿನೇ ಸಿಗಲ್ಲ, ಸೂಸೈಡ್ ಅಂತ ಹೆಂಗೆ ನಮಗೆ ಪತ್ತೆ ಆಗುತ್ತೆ?
ಹ್ಮ್.
ಎಷ್ಟೋ ಮನೆಗಳು ಕಳ್ಳತನ ಆಗಿರೋದು, ಮನೇಲಿ ವಯಸ್ಸಾಗಿರೋರು ಇರ್ತಾರೆ, ಬಿಡಪ್ಪ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಲಿಯೋದು ಯಾಕೆ ಅಂತ ಕಂಪ್ಲೇಂಟೇ ಕೊಟ್ಟಿರಲ್ಲ. ಎಷ್ಟೋ ಆಕ್ಸಿಡೆಂಟ್, ಇವಾಗ ನೀವಾಗಲಿ ಆಕ್ಸಿಡೆಂಟ್ ಅಂದ್ರೆ ಏನು, ಗಾಡೀಲಿ ಹೋಗ್ಬೇಕಾದ್ರೆ ಬಿದ್ರಿ ಅಂದರೆ that's accident.
ಹ್ಮ್. Right. ಹ್ಮ್.
ಸುಮ್ಮನೆ ಬಿದ್ದರೆ ನೀವೇನಾದರೂ ಹೋಗಿ ರಿಪೋರ್ಟ್ ಮಾಡ್ತೀರಾ?
ಇಲ್ಲ.
ರಸ್ತೆಯಲ್ಲೆಲ್ಲೋ ಒಂದು ಕಡೆ ಜಗಳ ಮಾಡ್ಕೋತೀರಿ, ಮೂಗು ಮುಷ್ಣಿ ಎಲ್ಲ ಬಿಚ್ಕೊಂಡು ಹೋಗಿರುತ್ತೆ, ರಕ್ತ ಬಂದಿರುತ್ತೆ, ಯಾಕೆ ಸುಮ್ಮನೆ ಕಂಪ್ಲೇಂಟ್ ಅಂತ.
ಹ್ಮ್.
ಸೊ ಸುಮಾರು ಇನ್ಸ್ಟೆನ್ಸ್ ರಿಪೋರ್ಟ್ ಆಗಲ್ಲ ಅನ್ನುವಂಥದ್ದು ಸತ್ಯ.
ಹ್ಮ್.
ಮತ್ತು ಕೆಲವೊಂದು ಸಂದರ್ಭದಲ್ಲಿ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಕೆಲವನ್ನ ನೆಗೋಸಿಯೇಷನ್ಸ್ ಮುಖಾಂತರ, ರಾಜಿ ಪಂಚಾಯತಿ ಮಾಡೋದ್ರ ಮುಖಾಂತರ ಮುಗಿಸ್ಕೊಡ್ತಾರೆ.
ಹ್ಮ್.
ಫಾರ್ ಎಕ್ಸಾಂಪಲ್, ಈ ಮ್ಯಾಟ್ರಿಮೋನಿಯಲ್ ಇಶ್ಯೂಸ್ ಇರುತ್ತೆ.
ರೈಟ್.
ಸೊ ಅದನ್ನು ಒಂದೇ ಸರಿ ಎಸ್ಕಲೇಟ್ ಮಾಡಿ ಕೋರ್ಟು ಕಚೇರಿ ಅಂತ ಅಲ್ಕೊಂಡು ಇನ್ನೂ ಸಂಸಾರ ಹಾಳಾಗೋದು ಬೇಡ ಅಂತ ಗಂಟೆಗಟ್ಟಲೆ ಸಮಯ ಕೊಟ್ಟು ಎಲ್ಲ ಸಂಬಂಧಪಟ್ಟವ್ರನ್ನ ಕರೆಸಿ ಮಾತಾಡಿ ಸಾರ್ಟ್ ಔಟ್ ಮಾಡಿರುವಂಥ ಸಾಕಷ್ಟು ಉದಾಹರಣೆಗಳು ನಾವು ನೋಡಿದ್ದೀವಿ.
ಹ್ಮ್. ಹ್ಮ್.
ಕೆಲವು ಸರಿ ಯಾವುದೇ ತಪ್ಪಿಲ್ದಲೇ ಕೆಲವ್ರ ಮೇಲೆ ದೊಡ್ಡ ದೊಡ್ಡ ಗಂಭೀರ ಅಪರಾಧ ಪ್ರಕರಣಗಳ ಆರೋಪಗಳು ಬಂದ್ಬಿಡುತ್ತೆ. ಅಂಥ ಸಂದರ್ಭದಲ್ಲೂ ಭಾಳ ಬುದ್ಧಿವಂತಿಕೆಯಿಂದ ಮತ್ತು ಕಾನೂನು ವ್ಯಾಪ್ತಿಯೊಳಗಡೆ ಏನೆಲ್ಲ ಇದೆ ಅದನ್ನೆಲ್ಲ ಉಪಯೋಗಿಸ್ಕೊಂಡು ಭಾಳ ಒಳ್ಳೆ ರೀತಿಯಲ್ಲಿ ನಮ್ಮವ್ರು ಕೆಲಸ ಮಾಡ್ತಾರೆ. ನಾನು ಹೇಳುವಂಥದ್ದು, ಒಬ್ಬ ಕಾನ್ಸ್ಟೇಬಲ್ ಇರ್ಬೋದು, ಆತನಿಗೆ ಆತನದೇ ಆದಂಥ ಒಂದು ಸಂಸಾರ ಇರುತ್ತೆ, ಒಂದು ಫ್ರೆಂಡ್ ಸರ್ಕಲ್ ಇರುತ್ತೆ, ಒಂದು ಊರಿರುತ್ತೆ, ಅವ್ರದ್ದೇ ಆದಂಥ ಒಂದು ಸಂಬಂಧಿಕರದ್ದು ಸ್ನೇಹಿತರ ಸರ್ಕಲ್ ಇರುತ್ತೆ.
ಹ್ಮ್.
ಸೊ ನಮ್ಮ ಅಣ್ಣ ಕಾನ್ಸ್ಟೇಬಲ್ಲು, ನಮ್ಮಪ್ಪ ಕಾನ್ಸ್ಟೇಬಲ್ಲು, ನಮ್ಮ ಹುಡುಗ ಕಾನ್ಸ್ಟೇಬಲ್ಲು ಅನ್ನುವಂಥ ಖುಷಿ ಪಡುವಂಥ ಒಂದು ಸಮೂಹನೇ ಇರುತ್ತೆ, ಒಂದು ಸಮುದಾಯನೇ ಇರುತ್ತೆ.
ರೈಟ್.
ಸೊ ಅದನ್ನು ಪ್ರತಿಯೊಬ್ಬರು ನೋಡಬೇಕು. ತುಂಬ ಸರಿ ನಾನು ನೋಡಬೇಕಾದ್ರೆ ಭಾಳ ಫನಿ ಇನ್ಸಿಡೆಂಟ್ಸ್ ಆಗುತ್ತೆ.
ಯಾವ ಥರ ಸರ್?
ನಾನು ಎಷ್ಟೋ ಸರಿ ನೋಡಿದ್ದೀನಿ, Traffic fine ಹಾಕ್ತಿರ್ತಾರೆ, ಸುಮ್ಮನೆ ಒಂದು ಲೂಸ್ ಟಾಕ್ಸ್ ಬಿಡೋದು, ಬರೀ ನಮ್ಮನ್ನು ಹಿಡಿದಿದ್ದಾಯ್ತು ನೀವು ಟೆರರಿಸ್ಟ್ಗಳು ಹಿಡಿಯೋದು ಬಿಟ್ಟು ಅಂತಾರೆ.
<clears throat> ಹ್ಮ್.
ಆಯಿತು, ಟೆರರಿಸ್ಟ್ ಹಿಡಿಯೋದಕ್ಕೆ ಸಪ್ರೇಟ್ ಮ್ಯಾಂಡೇಟ್ ಇರುತ್ತೆ, ಎಲ್ಲಿ ಕೆಲಸ ಮಾಡೋರು ಮಾಡ್ತಿರ್ತಾರೆ ಅದ್ರ ಬಗ್ಗೆನೂ.
ಹ್ಮ್.
ನಮಗೆ ಹಿಡಿದು ಫೈನ್ ಹಾಕ್ತೀರಾ, ಹೋಗಿ ವಿಜಯ್ ಮಲ್ಯ ಕರ್ಕೊಂಬರ್ರಿ ಅಂತ ಹೇಳ್ತಾರೆ. ನಾನು ಹೆಂಗೆ ಕರ್ಕೊಂಬರೋಕ್ಕಾಗತ್ತೆ, ನಾನು ಕಾನ್ಸ್ಟೇಬಲ್, ಇಲ್ಲಿ ಇಲ್ಲಿ ನನಗೆ ಟ್ರಾಫಿಕ್ ಹಾಕೋ ಕೆಲಸ ಕೊಟ್ಟಿದ್ದಾರೆ
ಹ್ಮ್. <chuckles> ಹ್ಮ್.
ಅಂದರೆ
ಡ್ರಿಂಕ್ ಅಂಡ್ ಡ್ರೈವ್ ಅಲ್ಲೆಲ್ಲ ಹಿಡ್ದಾಗಿದ್ದೆಲ್ಲ.
ಹಾಂ ವಿಚಿತ್ರ ವಿಚಿತ್ರ ಇದಾಗುತ್ತೆ.
ಓಕೆ. ಹ್ಮ್. ಹ್ಮ್.
ಎಷ್ಟೋ ಸಂದರ್ಭದಲ್ಲಿ ನಮಗೆ ಅನಿಸುತ್ತೆ ಎಷ್ಟು ಅನುಚಿತವಾಗಿ ನಡ್ಕೋತಿದ್ದಾರಲ್ಲ ಅಂತ. ಆದರೂ ಯೂನಿಫಾರ್ಮ್ ಹಾಕ್ಕೊಂಡಿರ್ತೀವಿ, ನಾವು ರೆಗ್ಯುಲರ್ ಪಬ್ಲಿಕ್ ಥರ ಮಾತಾಡೋಕ್ಕಾಗಲ್ಲ.
ಹ್ಮ್.
ಆ ಜಾಗದಲ್ಲಿ ನಾವು ರೆಗ್ಯುಲರ್ ಪಬ್ಲಿಕ್ ಆಗಿದ್ದರೆ ಮೋಸ್ಟ್ಲಿ ಹೊಲ್ಸು ಹೊಲ್ಸು ಮಾತಾಡ್ಬಿಟ್ಟು ಜಗಳ ಆಡ್ಕೊಂಡ್ಬಿಡ್ತಿದ್ವೇನೋ ಗೊತ್ತಿಲ್ಲ. ಕೆಲವು ಸಂದರ್ಭದಲ್ಲಿ ನಮ್ಮ ಸಿಬ್ಬಂದಿಗಳು ಕೂಡ ಪೇಷನ್ಸು ಟೆಂಪರ್ ಕಳ್ಕೊಂಡು ಇನ್ಸಿಡೆಂಟ್ಸ್ ಆಗಿರುವಂಥದ್ದಿದೆ.
ಹ್ಮ್. ಹ್ಮ್.
ಬಟ್ ನಮ್ಮ ಹಿರಿಯ ಅಧಿಕಾರಿಗಳಿರ್ಬೋದು, ಸರ್ಕಾರದಲ್ಲಿರುವಂಥ ಮುಖ್ಯಮಂತ್ರಿಗಳು, ಮಂತ್ರಿಗಳಿರ್ಬೋದು, ಒಂದು ಜನಸ್ನೇಹಿ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಲಿಕ್ಕೆ ಏನೆಲ್ಲ ಪ್ರಯತ್ನ ಮಾಡಬೇಕು ಅದನ್ನೆಲ್ಲ ಮಾಡಿ ಅನ್ನುವಂಥ ಸೂಚನೆ ನಮಗೆ ಕೊಡ್ತಾರೆ.
ಹ್ಮ್.
ಕಾಲ ಕಾಲಕ್ಕೆ ರಿಮೈಂಡ್ ಮಾಡ್ತಾರೆ.
ಹ್ಮ್.
ನಮ್ಮ ನಡವಳಿಕೆಯಲ್ಲಿ ಅಥವಾ ನಮ್ಮ ಕೆಲಸ ಕಾರ್ಯವೈಖರಿಯಲ್ಲಿ ವ್ಯತ್ಯಾಸಗಳಾದಂಥ ಸಂದರ್ಭದಲ್ಲಿ ಕಿವಿ ಹಿಂಡುವಂಥ ಕೆಲಸಗಳು ಕೂಡ ಆಗುತ್ತೆ ಹಿರಿಯ ಅಧಿಕಾರಿಗಳಿಂದ.
ಹ್ಮ್. ಹ್ಮ್.
ಸೊ ಒಟ್ಟಾರೆಯಾಗಿ ಕರ್ನಾಟಕ Police ಅಂತಂದರೆ ಭಾಳ ಒಳ್ಳೆಯ ಒಂದು ರೆಪ್ಯುಟೇಷನ್ ಇದೆ. ನಾವು ಕರ್ನಾಟಕ Police ರೆಪ್ರೆಸೆಂಟ್ ಮಾಡ್ತೀವಿ ಅಂತ ದೇಶದ ಯಾವುದೇ ಒಂದು ಮೂಲೆಗೆ ಹೋಗಿ ನಾವು ರೆಪ್ರೆಸೆಂಟ್ ಮಾಡಿಕೊಂಡ್ರೆ ಭಾಳ ಒಳ್ಳೆಯ ಗೌರವ ಸಿಗುತ್ತೆ.
ರೈಟ್. ಹ್ಮ್.
ಸೊ ಅದನ್ನು ಇನ್ನೂ ಹೆಚ್ಚು ಆಳ ಮತ್ತು ಎತ್ತರಕ್ಕೆ ತೊಗೊಂಡೋಗುವಂಥ ಕೆಲಸ.
ಸರ್, ನಿಮ್ಮ ಟೆನ್ಯೂರಲ್ಲಿ ನೀವು ನ್ಯಾಕ್ಸಲ್ ಏರಿಯಾಸಲ್ಲಿ ಕೂಡ ಸರ್ವ್ ಮಾಡಿದ್ದೀರಾ ಆ್ಯಂಡ್ ನೀವು ಹೇಳ್ದಂಗೆ ಎಷ್ಟು ಬೇರೆ ಬೇರೆ ಊರುಗಳಲ್ಲಿ, ಸಿಟೀಸಲ್ಲಿ ಸರ್ವ್ ಮಾಡಿದ್ದೀರಾ. ನಿಮ್ಮ ಪ್ರಕಾರ ಯಾವುದು ಜಾಸ್ತಿ ಚಾಲೆಂಜಿಂಗ್ ಇತ್ತು ಸರ್? ಅಲ್ಲಿದೆ ಒಂದು ಚಾಲೆಂಜಸ್ ಅಂತ ಇರ್ಬೋದು. So which was more challenging for you?
ಸರ್, ನಾನು ವರ್ಕ್ ಮಾಡಿದ್ದು ಹಾವೇರಿ, ಚಿಕ್ಕಮಗಳೂರು, ರಾಯಚೂರು, ಗುಲ್ಬರ್ಗ, ಬೆಂಗಳೂರು City, ಮಂಗಳೂರು ಮತ್ತು ಈಗ Hubballi Dharwad.
ಹ್ಮ್. ಹ್ಮ್. ಹ್ಮ್.
ಸೊ ಇಷ್ಟು ಊರುಗಳಲ್ಲಿ ನನಗೆ ಹಾವೇರಿ ಜಿಲ್ಲೆ ತುಂಬ ಚಾಲೆಂಜಿಂಗ್ ಅನಿಸ್ತು.
ಏನಕ್ಕೆ ಸರ್?
ಅದು ಹೊರಗಡೆಯಿಂದ ನೋಡ್ಲಿಕ್ಕೆ ಒಂದು ರೂರಲ್ ಡಿಸ್ಟ್ರಿಕ್ಟ್ ರೀತಿಲಿದೆ.
ರೈಟ್.
ಅದರಲ್ಲೇನು ಜಾಸ್ತಿ ಸಮಸ್ಯೆ ಇಲ್ಲ ಅನಿಸುತ್ತೆ. ಏನು ಅಲ್ಲಿ ಇಶ್ಯೂಗಳು ಎಸ್ಕಲೇಟ್ ಆಗಲ್ಲ, ಮೀಡಿಯಾದಲ್ಲಿ ಹೈ ವಿಸಿಬಲ್ ರಿಪೋರ್ಟಿಂಗ್ ಆಗಲ್ಲ.
ಹ್ಮ್.
ಬಟ್ ನಾನು that was my third district.
Hmm.
So ಅಲ್ಲಿ ಒಂದು ಕಮ್ಯುನಲ್ ಇಶ್ಯೂ ಆಯಿತು ಅಂತಂದರೆ ತುಂಬ ಇಂಟೆನ್ಸ್ ಕಮ್ಯುನಲ್ ಇಶ್ಯೂಸ್ ಆಗ್ತಾಯಿತ್ತು.
ಹ್ಮ್.
ಅಲ್ಲಿ ಯಾವುದಾದ್ರು ಒಂದು ರೈತರ ಹೋರಾಟ ಆಯಿತು ಅಂತಂದರೆ ವಾರಗಟ್ಟಲೆ ಹೈವೇ ಬಂದ್ ಮಾಡ್ಕೊಂಬಿಡೋರು.
ಫೈರಿಂಗ್ ಇನ್ಸಿಡೆಂಟ್ ಒಂದಾಗಿತ್ತಲ್ಲ ಸರ್?
ಹಾಂ, ಅದು ಸ್ವಲ್ಪ ಮುಂಚೆ ಆಗಿತ್ತು.
ಹ್ಮ್. ಹ್ಮ್.
ಆಮೇಲೆ ರೈತರ ಮೇಲೆ ನಾವು ಲಾಠಿ ಚಾರ್ಜ್ ಆಗಲಿ ಆ ಥರದ್ದು ಮಾಡೋದು ಅನವಶ್ಯಕ. ಯಾಕಂದರೆ ಅವ್ರು ಯಾವುದಾದ್ರೂ ಒಂದು ಗಂಭೀರ ಸಮಸ್ಯೆಗಳಿಟ್ಕೊಂಡು ಹೋರಾಟ ಮಾಡ್ತಿರ್ತಾರೆ.
ಹೌದು. ಹ್ಮ್.
ಕೆಲವು ಸಂದರ್ಭದಲ್ಲಿ ಆ ಗುಂಪುಗಳನ್ನು ತಮ್ಮ ಲಾಭಕ್ಕೆ ಉಪಯೋಗಿಸ್ಕೊಳ್ಳುವಂಥ ಕೆಲವು ಗುಂಪುಗಳಿರ್ತವೆ, ಕೆಲವು ಇಂಡಿವಿಜುವಲ್ಸ್ ಇರ್ತಾರೆ.
ಹ್ಮ್.
ಮತ್ತು ಪೊಲಿಟಿಕಲಿ ಕಂಟೆಸ್ಟೆಡ್ ಪ್ಲೇಸಸ್ ಇದ್ದಾಗ ಸಣ್ಣ ಸಣ್ಣ ಇಶ್ಯೂಸು ಪೊಲಿಟಿಸೈಸ್ ಆಗಿಬಿಡ್ತವೆ.
ಹ್ಮ್.
ಸೊ ನಾನು ಆ ಒಂದು ಮೂರು ವರ್ಷ ನಾನೇನು ಹಾವೇರಿ ಎಸ್ ಪಿ ಇದ್ದೆ, ಆ ಸಂದರ್ಭದಲ್ಲಿ ನಿಜವಾಗ್ಲೂ ತುಂಬ ಚಾಲೆಂಜಿಂಗ್ ಅನಿಸಿತ್ತು.
ಹ್ಮ್.
ಯಾಕಂದರೆ ಕಮ್ಯುನಲ್ ಇಶ್ಯೂಸ್ ಇತ್ತು ಆ ಜಿಲ್ಲೆಯಲ್ಲಿ, ಕಾಸ್ಟ್ ಇಶ್ಯೂಸ್ ಇತ್ತು, ಮಾರಲ್ ಪೊಲೀಸಿಂಗ್ ಇಶ್ಯೂಸ್ ಇತ್ತು, ಆಮೇಲೆ ಫಾರ್ಮರ್ಸ್ ಇಶ್ಯೂಸ್ ಇತ್ತು, ದಲಿತ್ ರಿಲೇಟೆಡ್ ಇಶ್ಯೂಸ್ ಇತ್ತು.
ಹ್ಮ್. ಹ್ಮ್. ಹ್ಮ್.
ನನಗೆ ವೈಯಕ್ತಿಕವಾಗಿ ತುಂಬ ಚಾಲೆಂಜಿಂಗ್ ಅನಿಸಿತ್ತು. Maybe that was my third year of S P ship. I was very you know amateur at that point of time.
hmm.
So probably ಇವಾಗ ಅಂಥ ಅವಕಾಶ ಸಿಕ್ಕರೆ ಇನ್ನೂ ಬೆಟರ್ ಹ್ಯಾಂಡಲ್ ಮಾಡ್ತಿದ್ವೇನೋ. ಆಮೇಲೆ ಮಂಗಳೂರಲ್ಲಿ ಕೂಡ ನನಗೆ ಸ್ವಲ್ಪ ಚಾಲೆಂಜಿಂಗ್ ಅನ್ನಿಸ್ತು.
ಓಕೆ.
ಯಾಕಂದರೆ ಅಲ್ಲಿ ತುಂಬ ಇಂಟೆನ್ಸ್ ಕಮ್ಯುನಲ್ ಫೀಲಿಂಗ್ಸ್ ಇದೆ, ಆಮೇಲೆ ರಿಲಿಜಿಯಸ್ ಫೀಲಿಂಗ್ಸು ಸ್ವಲ್ಪ ಇಂಟೆನ್ಸ್ ಇದೆ.
ಹ್ಮ್. ಹ್ಮ್.
ಅಲ್ಲಿ ಎರಡು ಸಮುದಾಯಗಳ ನಡುವೆ ಸಂಘರ್ಷ ಆದಂಥ ಸಂದರ್ಭದಲ್ಲಿ ನಿಜವಾದ ಸಂಘರ್ಷ ಆಗುತ್ತೆ, ಸ್ವಲ್ಪ ಗಟ್ಟಿ ಸಂಘರ್ಷಗಳಾಗತ್ತೆ.
ರೈಟ್. ಹ್ಮ್.
ಆ ಸಂದರ್ಭದಲ್ಲಿ ಪೊಲೀಸರು ಶಾಂತಿ ಕಾಪಾಡೋ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನಗಳು ಮಾಡಬೇಕಾಗತ್ತೆ. ಮತ್ತು ಕೆಲವು ಇಶ್ಯೂಸು ಸಡನ್ನಾಗಿ ಎರಪ್ಟ್ ಆಗಿಬಿಡ್ತಿದ್ವು.
ಯಾವ ಥರ ಸರ್?
ಅಂದರೆ ಫಾರ್ ಎಕ್ಸಾಂಪಲ್, ಮಂಗಳೂರಿಗೆ ಸೀಮಿತವಾಗಿ ಹೇಳಬೇಕು ಅಂತಂದರೆ ಯಾವುದೋ ಒಂದು ನೈತಿಕ ಪೊಲೀಸ್ಗಿರಿ ಅಂತ ಹೇಳ್ತಾರೆ, moral policing or immoral policing, whatever you call it.
Moral policing. Hmm. Hmm.
So ಯಾವುದೋ ಬೀಚಲ್ಲಿ ಹುಡುಗ ಹುಡುಗಿ ಹೋಗ್ಬೇಕಾದ್ರೆ ಬೇರೆ ಬೇರೆ ಧರ್ಮದವರು ಅಂತಂದು ಸಡನ್ನಾಗಿ ಅವ್ರಿಗೆ ಅಡ್ಡ ನಿಲ್ಲಿಸೋದು, ಪ್ರಶ್ನೆ ಮಾಡೋದು, ಬೈಯೋದು, ಕೆಲವು ಸಂದರ್ಭದಲ್ಲಿ ಎರಡೇಟು ಹೊಡೆದು ಬಿಡೋದು, ಈ ಥರ ಆದಾಗ ಸಡನ್ನಾಗಿ ಒಂಥರ ಆ ಒಂದು ವಾತಾವರಣನೇ ಅಫೆಕ್ಟ್ ಆಗ್ಬಿಡುತ್ತಾ ಅನ್ನೋ ರೀತಿಲಿ.
ಹ್ಮ್.
ಈ ಬೆಂಗಳೂರಲ್ಲಿ ಚೈನ್ ಸ್ನ್ಯಾಚಿಂಗು ಭಾಳ ದೊಡ್ಡ ಅಫೆನ್ಸು.
ಹ್ಮ್.
ಯಾಕಂದರೆ ಲಕ್ಷಾಂತರ ಜನ ಹೆಣ್ಮಕ್ಳಲ್ಲಿ ದಿನನಿತ್ಯದ ಮೇಲೆ ರಸ್ತೆಯಲ್ಲಿ ಓಡಾಡ್ತಾರೆ, ಬಸ್ಸಲ್ಲಿ ಹೋಗ್ತಾರೆ, ಕಾರಲ್ಲಿ ಹೋಗ್ತಾರೆ, ಬೆಳಗ್ಗೆ ಎದ್ದು ರಂಗೋಲಿ ಹಾಕ್ತಾರೆ, ಹಾಲು ತರ್ಲಿಕ್ಕೆ ಬರ್ತಾರೆ.
ಹ್ಮ್.
ಒಬ್ಬರು ಚೈನ್ ಸ್ನ್ಯಾಚಿಂಗ್ ಆಯಿತು ಅಂತಂದರೆ the whole psyche of that community of women is going to be badly affected.
ಭಯ ಪಡ್ಕೊಂಡ್ಬಿಡ್ತಾರೆ.
ಒಂಥರ ಆತಂಕ ಉಂಟಾಗುತ್ತೆ.
ಹ್ಮ್, ಹ್ಮ್, ಹ್ಮ್.
ಆಮೇಲೆ ಬೆಂಗಳೂರಲ್ಲಿ ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸು, ಈ ಪುಡಿ ರೌಡಿಗಳು ಮಚ್ಚು ಲಾಂಗ್ಗಳು ಆ ಥರ ಇಟ್ಕೊಂಡ್ಬಿಟ್ಟು ಏಕ ರಸ್ತೆಯಲ್ಲಿರೋ ಹತ್ತು ಕಾರ್ಗಳಿಗೆ ಗಾಜು ಹೊಡ್ಕೊಂಡು ಹೋಗ್ಬಿಡೋದು.
ಹ್ಮ್.
ಸೊ ಅವಾಗ ಏನಾಗುತ್ತೆ, ಸಡನ್ನಾಗಿ ಒಂಥರ ಭಯದ ವಾತಾವರಣ ನಿರ್ಮಾಣ ಆಗುತ್ತೆ. ಸೊ ಹಂಗೆ ಪ್ರತಿಯೊಂದು ಸ್ಥಳದ್ದು ತನ್ನದೇ ಆದಂಥ ಒಂದು ಸೂಕ್ಷ್ಮತೆ ಇರ್ತಾಯಿತ್ತು. ನೀವು ಹೇಳ್ದಂಗೆ ಚಿಕ್ಕಮಂಗ್ಳೂರಲ್ಲಿ ನಕ್ಸಲ್ ಇಶ್ಯೂಸ್ ಅಂತ ಹೇಳಿದ್ರಿ.
ಹ್ಮ್.
ಆವಾಗ ನಾನಿದ್ದಿದ್ದು ಸುಮಾರು ಒಂದು ಎರಡು ವರ್ಷಗಳ ಕಾಲ ಇದ್ದೆ. ಎರಡು ವರ್ಷಗಳ ಕಾಲ ಇದ್ದಂಥ ಸಂದರ್ಭದಲ್ಲಿ ಚಿಕ್ಕ ಚಿಕ್ಕ ಇನ್ಸಿಡೆಂಟ್ಸ್ ಆಯಿತು.
ಹ್ಮ್.
ಅಂದರೆ ಪೋಸ್ಟರ್ ಹಾಕಿದ್ರು, ಯಾವುದೋ ಒಂದು ಪ್ಯಾಂಪ್ಲೆಟ್ ಹಾಕಿದ್ರು ಅನ್ನುವಂಥದ್ದು.
ಹ್ಮ್.
ಅದು ಬಿಟ್ಟರೆ ಯಾವುದೇ ಸಂಘರ್ಷದ ವಾತಾವರಣ ಆಗಲಿಲ್ಲ. ಮತ್ತು ನಾವು ಕೂಡ ಸಾಕಷ್ಟು ಕಾಂಬಿಂಗ್ ಮಾಡುವಂಥದ್ದು, ಇನ್ಫಾರ್ಮೇಷನ್ ಕಲೆಕ್ಷನ್ ಮಾಡೋದು ಅಂತ ಮಾಡಿದಾಗ ಅನ್ಫಾರ್ಚುನೇಟ್ಲಿ ನಮಗಂತ ಯಾವುದು ಬಿಗ್ ಬ್ರೇಕ್ ಥ್ರೂನು ಸಿಗಲಿಲ್ಲ.
ಹ್ಮ್.
ಇತ್ತೀಚೆಗೆಲ್ಲ ನಾನು when I C Chikkamagaluru, Udupi ಆ ಭಾಗದಲ್ಲಿ ಭಾಳ ದೊಡ್ಡ ಸಂಖ್ಯೆಯಲ್ಲಿ ನಕ್ಸಲ್ ಸರೆಂಡರ್ ಆದರು.
ರೈಟ್. ರೀಸೆಂಟ್ಲಿ. ಹ್ಮ್.
ಯಾ, ಅದು ಸರ್ಕಾರದ್ದು ಭಾಳ ದೊಡ್ಡ ಮಟ್ಟದ ಎಫರ್ಟ್ ಇರುತ್ತೆ.
ಹ್ಮ್.
ಆಮೇಲೆ ಇಂಟರ್ನಲ್ ಸೆಕ್ಯೂರಿಟಿ ಡಿವಿಷನ್ ಅಂತ ಇರುತ್ತೆ, ಅಲ್ಲಿರುವಂಥ ಅಧಿಕಾರಿ ಸಿಬ್ಬಂದಿಗಳು ಭಾಳ ದೊಡ್ಡ ಮಟ್ಟದ ಎಫರ್ಟ್ಸ್ ಇರುತ್ತೆ.
ಹ್ಮ್.
ಮತ್ತು ಲೋಕಲ್ ಪೊಲೀಸ್ ಯೂನಿಟ್ಸು, ಆ ಹೈರಾರ್ಕಿಯಲ್ಲಿರುವಂಥ ಅಧಿಕಾರಿ ಸಿಬ್ಬಂದಿಗಳು ಎಲ್ಲರ ಶ್ರಮದ ಫಲವಾಗಿ ಮತ್ತು ಸಂದರ್ಭ ಕೂಡಿ ಬಂದಾಗ ಈ ಥರದ್ದು ಮೇಜರ್ ಡೆವಲಪ್ಮೆಂಟ್ಸ್ ಆಗುತ್ತೆ. ಅದರ್ವೈಸ್ ನಾವಿದ್ದಾಗ ಒಂಥರ ಯಾವುದು ಇನ್ಸಿಡೆಂಟ್ ಆಗದಂಗೆ ನೋಡ್ಕೋಬೇಕು ಅನ್ನುವಂಥದ್ದು, ಮತ್ತು ಮೂವ್ಮೆಂಟ್ ಆದರೆ ಅವ್ರನ್ನ ಕ್ಯಾಪ್ಚರ್ ಮಾಡಲಿಕ್ಕೆ ಏನು ಎಫರ್ಟ್ಸ್ ಬೇಕು ಅನ್ನುವಂಥದ್ದು ಅಂತ ಸಬ್ಸ್ಟ್ಯಾನ್ಷಿಯಲ್ ಬ್ರೇಕ್ ಥ್ರೂ ಏನು ಸಿಕ್ಕಿರಲಿಲ್ಲ.
ಹ್ಮ್.
ಇನ್ನು Gulbarga one of the challenging place ನಾನು ವರ್ಕ್ ಮಾಡಿದ್ದು. ಅಲ್ಲಿ ಈ ದಲಿತ ಪರ ಸಂಘಟನೆಗಳು ತುಂಬ ಗಟ್ಟಿಯಾಗಿದ್ದಾವೆ, ಭಾಳ ಗಟ್ಟಿಯಾದಂಥ ಹೋರಾಟಗಳನ್ನು ಕೂಡ ಮಾಡ್ತವೆ.
ಹ್ಮ್.
ಮತ್ತು ದೇಶದ ಯಾವುದೇ ಮೂಲೆಯಲ್ಲಿ ಒಂದು ಸಣ್ಣ ಘಟನೆ ಆದರೂ ಅದಕ್ಕೆ ಸಪೋರ್ಟಾಗಿ ಅಥವಾ ಎಗೆನೆಸ್ಟ್ ಆಗಿ ಪ್ರೊಟೆಸ್ಟ್ ಆಗ್ತಿದ್ದಂಥ ಜಾಗ ಅದು.
ಹ್ಮ್.
ಸೊ ಪ್ರಾರಂಭದಲ್ಲಿ ನನಗೆ ಅಲ್ಲಿದ್ದು ಪಲ್ಸು ಗೊತ್ತಿಲ್ಲದಾಗ ಇನಿಷಿಯಲ್ ಒಂದು two three months I was literally running around the district.
ಹ್ಮ್.
ಚಿಂಚೋಳಿಲಿ ಒಂದು ಇನ್ಸಿಡೆಂಟ್ ಆಯಿತು, ಅಲ್ಲಿ ಓಡೋಗ್ತಾ ಇದ್ದೆ. ನೆಕ್ಸ್ಟ್ ಆಲಂದದಲ್ಲಿ ಆಗ್ತಿತ್ತು, ನೆಕ್ಸ್ಟ್ ಸೇಡಮಲ್ಲಿ ಆಗ್ತಿತ್ತು, ಈ ಕಡೆ ಅಫ್ಜಲ್ಪುರಲ್ಲಿ ಆಗ್ತಿತ್ತು.
ಹ್ಮ್. ಹ್ಮ್.
ಸೊ ಲಿಟ್ರಲಿ ಲೈಕ್ ಯಾವಾಗ ಬೆಳಗಿನ ಜಾವ ಒಂದು ಐದಾರು ಗಂಟೆಗೆ ಒಂದು ಇನ್ಫಾರ್ಮೇಷನ್ ಬಂತು ಅಂದರೆ ಅಲ್ಲಿಗೆ ಹೋಗೋದಿಲ್ಲ, ಇದೇ ಆಗ್ತಿತ್ತು.
ರೈಟ್.
ಆಮೇಲೆ ನಾನು ಒಂದು ಎರಡು ಮೂರು ತಿಂಗಳಾದಮೇಲೆ ಏನಕ್ಕೆ ಇದಕ್ಕೆ ಪರಿಹಾರ ಯಾವ ರೀತಿ ಅಂತಂದು ಆ ದಲಿತ ಪರ ಸಂಘಟನೆಗಳು ಯಾರಿದ್ದಾರೆ ಅವ್ರನ್ನೆಲ್ಲ ಕರೆಸಿ ಸಭೆ ಸಭೆಗಳನ್ನು ಮಾಡಿ ನಮ್ಮ ಕಮಿಟ್ಮೆಂಟ್ ಏನಿದೆ ಅನ್ನುವಂಥದ್ದು, ಅಂದರೆ ದಲಿತ ಪರ ಸಂಘಟನೆಗಳು ಯಾವ ವಿಷಯಗಳಿಗೆ ಹೋರಾಟ ಮಾಡ್ತಾ ಇದ್ದಾರೋ ಅವರ ಹಕ್ಕುಗಳನ್ನು ರಕ್ಷಣೆ ಮಾಡುವಂಥದ್ದು ನಮ್ಮದು ಕೂಡ ಆದ್ಯತೆ ಅಂತ ಕಮ್ಯುನಿಕೇಟ್ ಆದಮೇಲೆ ಎಲ್ಲಿ ನಾನು ಎರಡು ನೂರು ನೂರು ನೂರೈವತ್ತು ಕಿಲೋಮೀಟ್ರ್ ಹೋಗಬೇಕಿತ್ತು ಗಾಡೀಲಿ, ಅದು ಒಂದು over phone call sort out ಆಗ್ತಾಯಿತ್ತು.
ಹ್ಮ್. ಹ್ಮ್.
So yeah that is why police officers ಹೆಚ್ಚೆಚ್ಚು ಮಾತಾಡಬೇಕು.
ಮತ್ತೆ bonding is very important. Hmm. ಹ್ಮ್.
ಅನುಚಿತವಾಗಿ ಮಾತಾಡೋದಂತಲ್ಲ, ಇರಿಲೆವೆಂಟ್ ಆಗಲ್ಲ. ಸಮಯ ಸಂದರ್ಭಕ್ಕೆ ಅಗತ್ಯ ಎಷ್ಟು ಅನಿಸುತ್ತೆ, ಏನು ಅಗತ್ಯ ಅನಿಸುತ್ತೆ, ಆ ಪ್ರಕಾರ ಮಾಡೋದ್ರಿಂದ ಭಾಳ ದೊಡ್ಡ ದೊಡ್ಡ ಸಮಸ್ಯೆಗಳು ಸಾರ್ಟ್ ಔಟ್ ಆಗುತ್ತೆ ಅನ್ನೋಂಥದ್ದು ನನ್ನ ಅಭಿಪ್ರಾಯ.
ಸಾರ್ಟ್ ಔಟ್ ಆಗ್ಬಿಡುತ್ತೆ.
ಸೊ ಹಂಗಾಗಿ ಪ್ರತಿಯೊಂದು ಜಾಗದ್ದು ಅದರದ್ದೇ ಆದಂಥ ಸಮಸ್ಯೆ ಇರುತ್ತೆ. ಮಂಗಳೂರಲ್ಲಿ ಕಮ್ಯುನಲ್ ಇಶ್ಯೂಸು ಸೆನ್ಸಿಟಿವ್ ಆದರೆ Hubballi ಧಾರವಾಡದಲ್ಲಿ ಅದರದ್ದೇ ಆದಂಥ ಇಶ್ಯೂಸ್ ಇದ್ದಾವೆ.
ಯಾವ ಥರ ಇಶ್ಯೂಸ್ ಸರ್ Hubballi Dharwad?
ಸರ್, Hubballi ಧಾರವಾಡದಲ್ಲಿ ನಾನು ಬಂದಂಥ ಹೊಸ ಹೊಸದ್ರಲ್ಲಿ ನಾನು ಸಾಕಷ್ಟು ಎಲ್ಲ ಧಾರ್ಮಿಕ ಮುಖಂಡರು, ರಾಜಕೀಯ ಮುಖಂಡರು, ಆಮೇಲೆ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸು, ಇಂಡಸ್ಟ್ರಿಯಲಿಸ್ಟು, ಅದೇ ರೀತಿ ದೇವಸ್ಥಾನ, ಮಸೀದಿ, ದರ್ ದರ್ಗಾ, ಚರ್ಚ್ಗಳು, ಆಮೇಲೆ ಜ್ಯುವೆಲ್ರಿ ಅಸೋಸಿಯೇಷನ್ನು, ಬಟ್ಟೆ ಅಂಗಡಿ ಅಸೋಸಿಯೇಷನ್ನು, ಬೀದಿ ಬದಿ.
ಹ್ಮ್.
So I tried meeting everyone.
Hmm.
So finally ನಾನು ರಿಯಲೈಸ್ ಮಾಡಿದ್ದು, ಇಲ್ಲಿ ಮಾದಕ ವಸ್ತುಗಳ ಸಮಸ್ಯೆ ಸ್ವಲ್ಪ ಹೆಚ್ಚಿದೆ, ಇದ್ರ ಬಗ್ಗೆ ಫೋಕಸ್ ಬೇಕು ಅಂತಂದು ಸಾರ್ವಜನಿಕರ ನಿರೀಕ್ಷೆ ಇತ್ತು.
ಹ್ಮ್.
ಎರಡನೇದು ಈ ಮೀಟರ್ ಬಡ್ಡಿ ರಿಲೇಟೆಡ್ಡು ಸ್ವಲ್ಪ ಸಮಸ್ಯೆಗಳಿದೆ ಅನ್ನುವಂಥದ್ದು.
ಮೈಕ್ರೋ ಫೈನಾನ್ಸಿಂಗ್.
ಮೈಕ್ರೋ ಫೈನಾನ್ಸ್ ಇರ್ಬೋದು ಅಥವಾ individual registered, unregistered, licensed, unlicensed money lenders ಏನಿದ್ದಾರೆ ಅವ್ರುಗಳಿಂದ.
ಹ್ಮ್. ಹ್ಮ್.
ಆಮೇಲೆ ಅದೇ ರೀತಿ ಸ್ವಲ್ಪ ಈ ಚಾಕು ಚೂರಿಗಳು ಇಟ್ಕೊಂಡು ಓಡಾಡೋವಂಥವ್ರು, ಸಡನ್ನಾಗಿ ಸ್ಟ್ಯಾಬಿಂಗ್ ಮಾಡಿಬಿಡುವಂಥದ್ದು, ರೌಡಿಸಮ್ ಅಂತ ಕರೆಸ್ಕೊಳ್ಲಿಕ್ಕೆ ಹತ್ರ ಹತ್ರ ಹಿಂದೆ ಮುಂದೆ ಇರುವಂಥ ಕೆಲವು ಘಟನೆಗಳು.
ಹ್ಮ್.
ಸೊ ಅವನ್ನ ಗಟ್ಟಿಯಾಗಿ ಹ್ಯಾಂಡಲ್ ಮಾಡಬೇಕು ಅನ್ನೋ ನಿರೀಕ್ಷೆ ಇತ್ತು.
ಹ್ಮ್.
ಸೊ ಆ ಅದನ್ನು ನಮ್ಮ ಆದ್ಯತೆಯನ್ನಾಗಿ ತಗೊಂಡು ನಾವು ಕಾನೂನಲ್ಲಿ ಏನೆಲ್ಲ ಅವಕಾಶಗಳಿದೆ ಅದನ್ನೆಲ್ಲ ನಾವು ಪ್ರಯೋಗ ಮಾಡಿದಂಥ ಸಂದರ್ಭದಲ್ಲಿ ಸಾರ್ವಜನಿಕರ ವಿಶ್ವಾಸ ಭಾಳ ದೊಡ್ಡ ಮಟ್ಟದಲ್ಲಿ ನಮ್ಮ ಮೇಲೆ ಬಂತು.
ಹ್ಮ್.
ಸೊ ನಾನು ಹೇಳುವಂಥದ್ದು, ಸಾರ್ವಜನಿಕರ ನಿರೀಕ್ಷೆನ ಮತ್ತು ಅವರ ಅಪೇಕ್ಷೆ ಏನಿರುತ್ತೆ ನಮ್ಮಿಂದ, ಅದನ್ನು ಗಮನದಲ್ಲಿ ಇಟ್ಕೊಂಡು ನಾವು ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ಭಾಳ ಗಟ್ಟಿಯಾಗಿ ನಮ್ಮ ಜೊತೆ ಸಾರ್ವಜನಿಕರು ನಿಲ್ಲೋ ನಿಲ್ತಾರೆ ಅನ್ನುವಂಥದ್ದು ನಾನು ವೈಯಕ್ತಿಕವಾಗಿ ಎಕ್ಸ್ಪೀರಿಯನ್ಸ್ ಮಾಡಿದ್ದೇನೆ. ಇದನ್ನು ಗುಲ್ಬರ್ಗದಲ್ಲಿ ಪೊಲೀಸ್ ಆ್ಯಕ್ಷನ್, ಪೊಲೀಸ್ ರೆಸ್ಪಾನ್ಸ್ ನೋಡಿಕೊಂಡು City ಮಧ್ಯದಲ್ಲಿ ಮರ್ಡರ್ ಆದ್ರೂ ಪೊಲೀಸ್ ಇದ್ದಾರೆ ಬಿಡು ನೋಡ್ಕೋತಾರೆ ಅನ್ನುವಂಥ ಒಂದು ವಿಶ್ವಾಸದ ಮಾತುಗಳು ಅವ್ರ ಹತ್ರ ಬರ್ತಾಯಿತ್ತು.
ಹ್ಮ್. ಹ್ಮ್.
ಇವಾಗಲೂ ಕೂಡ ನಾವು ಸಾಕಷ್ಟು day in and out public meetings ಮಾಡ್ತಾ ಇರ್ತೀವಿ. ಆ ಎಲ್ಲ ಸಂದರ್ಭದಲ್ಲೂ ಕೂಡ ಭಾಳ ಒಂದು ಪಾಸಿಟಿವ್ ಫೀಡ್ಬ್ಯಾಕ್ ನಮಗೆ ಸಿಗ್ತಾ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಬೇಕು. Hubballi Dharwad ಮುಖ್ಯವಾಗಿ
ಖಂಡಿತ. ಹ್ಮ್.
ಇದೊಂದು ಶಕ್ತಿ ಕೇಂದ್ರ, ಇದೊಂದು ಸಾಂಸ್ಕೃತಿಕ ರಾಜಧಾನಿ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ.
ಹ್ಮ್.
ಶಿಕ್ಷಣ ಕಾಶಿ, ಔದ್ಯೋಗಿಕ ಕಾಶಿ, ಆಮೇಲೆ ಕಲೆ, ಸಂಸ್ಕೃತಿ, ಸಂಗೀತ, ಸಾಹಿತ್ಯ ಎಲ್ಲದರಲ್ಲೂ ತನ್ನದೇ ಆದಂಥ ಒಂದು ಕೊಡುಗೆಯನ್ನು ಕೊಟ್ಟಿದೆ.
ನಿಜ. ಹೌದು.
ನಾನು ಸಾರ್ವಜನಿಕ ಸಭೆಗಳಲ್ಲಿ ಹೇಳ್ತೀನಿ, Hubballi ಧಾರವಾಡದವ್ರದ್ದು ಕಿಮ್ಮತ್ತೇನಿದೆ ಅಂತಂದು ನಿಮ್ಗೆ ಇಲ್ಲಿರೋರ್ಗೆ ಗೊತ್ತಿಲ್ಲ, ನೀವು ಹೊರಗಡೆ ಹೋಗಿ, very proudly you said you are from Hubballi.
ಎಕ್ಸಾಕ್ಟ್ಲಿ.
So ನಂದು Hubballi ಅಂತ ಹೇಳ್ಕೊಂಡ್ರೆ ಸಾಕು, ಜನ ನಿಮ್ಮನ್ನು ನೋಡೋ ರೀತಿನೇ ಬೇರೆ, ನಿಮಗೆ ಸಿಗೋ ಮರ್ಯಾದೆ ಗೌರವನೇ ಬೇರೆ.
ನಿಜ. ಹ್ಮ್.
ಅದು ಬಿಡಿ, ನಾನು Hubballi ಧಾರವಾಡದಲ್ಲಿ ಕೆಲಸ ಮಾಡ್ತಿದ್ದೀನಿ ಅಂತಂದು ನನ್ನ ಕಿಮ್ಮತ್ತು ಡಬಲ್ ಆಗಿದೆ.
ಹ್ಮ್. <chuckles> ವಂಡರ್ಫುಲ್.
ಮೊದಲು ಅರ್ಧ ಅಡಿ ದೂರದಲ್ಲಿ ನಿಂತ್ಕೊಂಡು ಮಾತಾಡ್ತಿದ್ದವ್ರು ಇವಾಗ ಒಂದೆರಡು ಅಡಿ ದೂರ ನಿಂತ್ಕೊಂಡು ಮಾತಾಡ್ತಾರೆ, ಯಾಕೆ ಬೇಕು Hubballi ಧಾರವಾಡದಲ್ಲಿ ಕಮಿಷನರ್ ಇದ್ದಾನೆ ಇವನು ಅಂತ.
ಹ್ಮ್. ಹ್ಮ್.
ಅಂದರೆ ಅಷ್ಟು ಕೊಡುಗೆಯನ್ನು ಈ ಭಾಗದ ಜನ ಈ ಒಂದು ಜಿಲ್ಲಾ ಕೇಂದ್ರಕ್ಕೆ, ಈ ಒಂದು ನಗರಗಳಿಗೆ ತಮ್ಮ ಹಿರಿಮೆಯನ್ನು ಎತ್ತಿಡಿಲಿಕ್ಕೆ, ತಮ್ಮ ಶ್ರೇಷ್ಠತೆಯನ್ನು ಸಾರಲಿಕ್ಕೆ ಸಾಕಷ್ಟು ಕೊಡುಗೆಯನ್ನು ಕೊಟ್ಟೋಗಿದ್ದಾರೆ.
ಹ್ಮ್. ಖಂಡಿತ.
ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವಂಥ ಭಾಳ ದೊಡ್ಡ ಜವಾಬ್ದಾರಿ ಈಗ ನಮ್ಮೆಲ್ಲರ ಮೇಲಿದೆ.
ರೈಟ್.
ಅದನ್ನು ಅರ್ಥ ಮಾಡಿಕೊಂಡ್ರೆ ಸಾಕಷ್ಟು ಜನ ಏನು ತಪ್ಪಾಗಿ ನಡ್ಕೋತಾರೆ ಅದನ್ನು ಬದಲಾವಣೆ ಮಾಡ್ಕೊಳ್ಳಿಕ್ಕೆ, ಮನ ಪರಿವರ್ತನೆ ಆಗ್ಲಿಕ್ಕೆ ಸಾಧ್ಯ ಅಂತ ನಾನಾದರೂ ಭಾವಿಸ್ತೀನಿ.
ರೈಟ್.
ಹಂಗೆ ಪ್ರತಿಯೊಂದು ಜಾಗದ್ದು ಅದರದ್ದೇ ಆದಂಥ ಚಾಲೆಂಜಸ್ ಇರುತ್ತೆ. ಅದೇನು ಅಂತ ಅರ್ಥ ಮಾಡ್ಕೊಂಡು ಕೆಲಸ ಮಾಡಿಬಿಟ್ರೆ ಸಾರ್ವಜನಿಕರ ವಿಶ್ವಾಸ ಗೆಲ್ಲೋದು ತುಂಬ ಈಸಿ.
Great sir.
ಈಗ ದಾಹ ಆಗಿರೋನಿಗೆ ನೀನು ಊಟ ಕೊಟ್ಟು, I mean ನೀವು ಊಟ ಕೊಟ್ಟರೆ ಅವ್ರಿಗೆ ಬೇಕಿಲ್ಲ ಅದು. ಹಸಿವಿದ್ದವನಿಗೆ ನೀರು ಕುಡಿ ಅಂದರೆ ಎಷ್ಟು ಅಂತ ಕುಡಿತಾನೆ?
ನಿಜ.
ಬಿಸಿಲಲ್ಲಿ ಹೋಗೋನಿಗೆ ಛತ್ರಿ ಬೇಕು, ಆ, ಚಳಿಯಲ್ಲಿರೋನಿಗೆ ಸ್ವೆಟರ್ ಬೇಕು.
ಹ್ಮ್
ಹಂಗೆ ಸಾರ್ವಜನಿಕರ ನಿರೀಕ್ಷೆ ಏನಿರುತ್ತೆ, ಅದಕ್ಕೆ ಪೂರಕವಾಗಿ ನಾವು ವರ್ಕ್ ಮಾಡೋವಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬರು, ಸಾರ್ವಜನಿಕರಷ್ಟೇ ಅಲ್ಲ, ಚುನಾಯಿತ ಪ್ರತಿನಿಧಿಗಳಿರ್ಬೋದು, ಮಾಧ್ಯಮದವರಿರ್ಬೋದು, ವಿವಿಧ ಸಂಘಟನೆಗಳಿರ್ಬೋದು, ಪ್ರತಿಯೊಬ್ಬರು ಕೂಡ ನಮ್ಮ ಜೊತೆ ನಿಲ್ತಾರೆ ಅನ್ನುವಂಥದ್ದು ನನ್ನ ವೈಯಕ್ತಿಕ ಅನುಭವ.
ಹ್ಮ್
ನಾನು ಕೆಲಸ ಮಾಡಿರುವಂಥ ಸಂದರ್ಭದಲ್ಲಿ, ಜಾಗಗಳಲ್ಲಿ ಈ ಒಂದು ಸಾರ್ವಜನಿಕ ನಿರೀಕ್ಷೆ ಪೂರಕವಾಗಿ ನಾವು ಕೆಲಸ ಮಾಡಿದಾಗ ಎಲ್ಲ ಜನರಿಂದನೂ ನಮಗೆ ಒಳ್ಳೆಯ ಸಪೋರ್ಟ್ ಸಿಕ್ಕಿದೆ.